ನಮಸ್ತೆ. ತುಂಬ ಜನ ಕಾಮನ್ ಮಿಡಲ್ ಕ್ಲಾಸ್ ಅವ್ರ ಕ್ವಶನ್ ಇದು. ಮಿಡಲ್ ಕ್ಲಾಸ್ ಅಥವಾ ಪೋರ್ ಕ್ಲಾಸ್ ಅವ್ರು ಇರ್ಬೋದು. ಡಿಗ್ರಿ ಆಗಿದೆ, ನೆಕ್ಸ್ಟ್ ಏನು? ಡಿಗ್ರಿ ಆಗಿದೆ, ನೆಕ್ಸ್ಟ್ ಏನು? ಆ, ಕೆಲವೊಂದು ಆಪ್ಷನ್ಸ್ ಇದೆ. ನಾನು ಇರೋ ಕಾಮನ್ ಆಪ್ಷನ್ಸ್ನ ಹೇಳ್ತಾ ಇದ್ದೀನಿ. ಎಕ್ಸ್ಟ್ರಾರ್ಡಿನರಿ ಅಥವಾ ಎಕ್ಸ್ಟ್ರಾ ಬುದ್ಧಿವಂತಿಕೆ ಅಥವಾ ಎಕ್ಸ್ಟ್ರಾ ದಡ್ರಿಗೆ ಅವ್ರಿಗೆ ಅಪ್ಲೈ ಆಗದೆ ಇರ್ಬೋದು, ಬಟ್ ಸ್ಟಿಲ್ ಕವರ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಮೊದಲನೇ ಆಪ್ಷನ್, ಒಳ್ಳೆ ಮಾರ್ಕ್ಸ್ ಬಂದಿದೆ, ಕಾಲೇಜಲ್ಲಿ ಕ್ಯಾಂಪಸ್ ಆಗಿದೆ, ಕೆಲಸಕ್ಕೆ ಸೇರ್ತಾ ಇದ್ದೀನಿ. ಓಕೆ, you are locked. ಅದೊಂದು ವೇ. ಬಟ್ ಅದು ಕರೆಕ್ಟಾಗಿದ್ದರೆ, ನಿಮಗೆ ಇಷ್ಟ ಆಗಿದ್ದು ಜಾಬ್ ಇದ್ದರೆ ಓಕೆ. ಕೆಲವರಿಗೆ ಏನಾಗುತ್ತೆ, ನಾನು ಎಸ್ಪೆಷಲಿ ಅರ್ಲಿ ಸೆಲೆಬ್ರೇಷನ್ ಅಂತ ಹೇಳ್ತಾರೆ. ಒಂದು ಡಿಗ್ರಿನೋ engineering M C A M B A ಏನೋ ಒಂದು ಮಾಡಿರ್ತಾರೆ, ಯಾವುದೋ ಒಂದು ಕೆಲಸಕ್ಕೆ ಸೇರ್ತಾರೆ. ಅವರು ಟೆಕ್ನಿಕಲಿ ತುಂಬ ಬುದ್ಧಿವಂತಿಕೆ ಇರುತ್ತೆ, ಎಲ್ಲ ಇರುತ್ತೆ. ಅವ್ರು ಸಿಕ್ಕಿರೋ offer letter salary, for example, ಈಗ same company T C S ಇರಲಿ, ವಿಪ್ರೋ ಇರಲಿ, ಇನ್ಫೋಸಿಸ್ ಇರಲಿ, ಇಲ್ಲಿ ಒಬ್ಬ ಇಂಜಿನಿಯರಿಂಗ್ ಮಾಡಿದಿರಲಿ, ಒಬ್ಬ ಎಮ್ ಬಿ ಎ ಮಾಡಿದವನು ಇರಲಿ, ಎಮ್ ಸಿ ಎಗಿರಲಿ, ಪ್ರಾಬಬಲಿ ಈಕ್ವಲ್ ಗ್ರೇಡಲ್ಲೇ ಸ್ಯಾಲ್ರಿ ಇರುತ್ತೆ. Two point eight three, three point five, three point six ಈ ಥರ ಪ್ಯಾಕೇಜ್ ಇರುತ್ತೆ. ಓಕೆನಾ? ಎಲ್ರಿಗೂ ಈಕ್ವಲ್ಲೇ, ಎಲ್ರದ್ದು ಒಂದೇ ಕಂಪ್ನಿ, ಎಲ್ರದ್ದು ಒಂದೇ ಕ್ಯಾಂಪಸ್ಸು. ಸೊ ಎಂಟ್ರಿ ಆಗ್ತೀರಾ ನೀವು. ಸಾಫ್ಟ್ವೇರ್ ಡೆವಲಪ್ಮೆಂಟಲ್ಲಿ ಬುದ್ಧಿವಂತಿಕೆ ಇರುತ್ತೆ. ನಿಮಗೆ ಸಿಕ್ಕಿರೋ ಕೆಲಸ ಉದಾಹರಣೆಗೆ call support, technical support, K P O ಈ ಥರದ್ದಿರುತ್ತೆ. ಸೇಮ್ ಎರಡು. ಅಯ್ಯೋ ಕಾಯೋದು ಯಾವನ್ ಮರಿಯ, ಫಸ್ಟ್ ಎಂಟ್ರಿ ಆಗ್ಬಿಡೋಣ, ಆಮೇಲೆ ಜಂಪ್ ಆಗೋಣ. ಇದು ಅಷ್ಟು ಸುಲಭ ಅಂದ್ಕೊಂಬಿಡಿ. ಒಂದು ಸರಿ ಎಂಟ್ರಿ ಆಗಿ ಆಮೇಲೆ ಜಂಪ್ ಆಗೋಣ, ಇದೊಂಥರ ಹೆಂಗೆ ಅಂದರೆ ಒಂದು ಟ್ರೈನಿಂದ ಇನ್ನೊಂದು ಟ್ರೈನಿಗೆ ಜಂಪ್ ಮಾಡಿದಾಗೆ. ಸೊ ಈ ಟ್ರೈನಿಂದ ಆ ಟ್ರೈನಿಗೆ ಹೋಗೋದು ಹೋಗ್ತೀವಿ ಅನ್ನೋದು ಹೋಗ್ಬೋದು, ಇಲ್ಲ ಅಂತಲ್ಲ. ಫಿಲ್ಮ್ ಸ್ಟೈಲಲ್ಲಿ ಸಲ್ಮಾನ್ ಖಾನೋ, ಶಾರುಖ್ ಖಾನೋ, ಇನ್ನೊಬ್ಬ ಯಾರೋ ಹೃತಿಕ್ ರೋಷನೋ ಈ ಟೈಪಲ್ಲಿ ಇದ್ದರೆ, ನೀವು ಎಕ್ಸ್ಟ್ರಾರ್ಡಿನರಿ ಇದ್ದರೆ ಹೋಗ್ಬೋದು. ಬಟ್ ನೀವು ಅದ ಅದನ್ನು ಫಸ್ಟು ಡಿಸೈಡ್ ಮಾಡ್ಕೊಳ್ಳಿ. ಇಲ್ಲ ನಾನು ಸೋಂಬೇರಿ ಸಿದ್ದಣ್ಣ, ಏನು ಸಿಕ್ಕಿದೆ ಅದಕ್ಕೆ ಹೋಗೋಣ ಮಾರಯ್ಯ, ಇರೋದು ಮೂರು ದಿವಸ ಇರ್ತೀವಿ ಯಾಕೆ ಅನ್ನೋದು, ಹೋಗಿ, ತೊಂದರೆ ಇಲ್ಲ. ಓಕೆ, ನೆಕ್ಸ್ಟು ಇದು ಸಿಕ್ಕಿದರೆ. ಸಿಗಲಿಲ್ಲ ಅಂತಂದರೆ ಬರ್ತೀನಿ. ನಿಮಗೆ ಒಳ್ಳೆ ಮಾರ್ಕ್ಸ್ ಇದೆ, ನೀವು ಬೇರೆದಕ್ಕೆ ಟ್ರೈ ಮಾಡೋಕ್ಕೆ ರೆಡಿ ಇದ್ದೀನಿ, ಓಕೆ, ರೆಗ್ಯುಲರಾಗಿ ಕೂತ್ಕೊಳ್ಳಿ, ಒಂದು ದಿವಸನೂ ವೇಸ್ಟ್ ಮಾಡಬೇಡಿ. ಈಗ ಎಸ್ಪೆಷಲಿ ಡಿಗ್ರಿ ಆಗಿದೆ ಅಂದಾಗ ಒಂದೊಂದು ದಿವಸ ವೇಸ್ಟ್ ಮಾಡ್ತಾ ಇದ್ದೀರಾ ಅಂದರೆ ನಿಮ್ಮ ಲೈಫಲ್ಲಿ ನಿಮ್ಮ ಇಡೀ ಫ್ಯಾಮಿಲಿಗೆ ಕಾಂಪ್ಲಿಕೇಶನ್ ಕೊಡ್ತಾ ಇದ್ದೀರಾ ಅಂತ. ಸೊ ಯಾವ ಹಬ್ಬ, ಹುಣ್ಣಿಮೆ, ಮದುವೆ, ಮುಂಜಿ, ಬೇರೆಂದು ಆಗಿದೆ ಅಂತೇಳಿ ಸೆಲೆಬ್ರೇಷನ್ ಪಾರ್ಟಿ ಇವೆಲ್ಲವನ್ನೂ ಸೈಡಿಗೆ ಇಡಬೇಕು. ನೀವು ಒಂಥರ ಅನಾಥರು ಅಂತ ಅನ್ ಅನ್ನೋ ಟೈಪ್ ಅಂದ್ಕೊಂಡು ಪ್ರಿಪೇರ್ ಆಗಬೇಕು. ಹಂಗಂತ ಮನೆ ಬಿಟ್ಟು ಹೋಗಿ ಹುಚ್ಚರಂಥರ ಇರೋದಲ್ಲ, ಎಲ್ಲರ ಜೊತೆ ಇದ್ದು ಟೈಮನ್ನು ಮ್ಯಾನೇಜ್ ಮಾಡೋದು ಕಲ್ತ್ಕೊಬೇಕು. ಬಾಯಿ ಬಿಟ್ಟು ಹೇಳಬೇಕು, ನೋಡ್ರಪ್ಪ ಅಮ್ಮ, ನಾನು ಇವಾಗ ಫೋಕಸ್ ಮಾಡಲಿಲ್ಲ ಅಂದರೆ ಜೀವನ ಪೂರ್ತಿ ನರಳಬೇಕಾಗತ್ತೆ. ನಿಮಗೆ ಗೊತ್ತಿರಲಿ, ಒಬ್ಬ ಡಿಗ್ರಿ ಆದ ತಕ್ಷಣವೇ ಒಂದು ವರ್ಷ ಅಥವಾ ಮ್ಯಾಕ್ಸಿಮಮ್ ಎರಡು ವರ್ಷ, ಅದ್ರ ಮೇಲೆ ಅವ್ರನ್ನ ಫ್ರೆಷರ್ ಅಂತ ಕರೆಯಲ್ಲ. ಓಕೆ, ಸೊ ಒಂದೊಂದು ದಿವಸನೂ ಇಂಪಾರ್ಟೆಂಟು. ಎಸ್ಪೆಷಲಿ ಒಂದು ಬಿಗಿನಿಂಗ್ ಆಫ್ the year, ಈಗ ಜೂನಿಗೆ ರಿಸಲ್ಟ್ ಬಂತು ಅಂದರೆ ಆಗಸ್ಟ್ವರೆಗೂ ಹೈರಿಂಗ್ ಆಗುತ್ತೆ. ಮತ್ತು ನೆಕ್ಸ್ಟ್ ಇಯರು ಅದೇ ಟೈಮಲ್ಲಿ ಜೂನ್ ಜುಲೈಯಿಂದ ಆಗಸ್ಟ್ ಏಪ್ರಿಲ್ ಸಾರಿ ಜುಲೈ ಸೆಪ್ಟೆಂಬರ್ವರೆಗೂ ಆಗ್ತಿರುತ್ತೆ. ಅದಾದಮೇಲೆ ಮತ್ತೆ ಡೌನ್ ಆಗ್ತಾ ಹೋಗುತ್ತೆ. ಎರಡು ವರ್ಷ ಮೂರು ಮೂರು ತಿಂಗಳು ಮುಗೀತು ಅಂದರೆ ಆಮೇಲೆ ನಿಮಗೆ ಆಪ್ಷನ್ಸ್ ಇಲ್ಲ. ಇದ್ದರೂ ಕೂಡ ಅದು ನೀವು ಬೇರೆ ವೇ, ಇದು ಈ ಥರ ಅಲ್ಲ. ಈಗ ಹೆಂಗೇನೆ ದುಡ್ಡು ಮಾಡೋದಕ್ಕೆ ನೂರು ವೇ ಇದೆ. ಕಳ್ತನ ಮಾಡಿ ದುಡ್ಡು ಮಾಡ್ತೀನಿ ಅನ್ನೋರು ಇದ್ದಾರೆ, ರಾಜಕಾರಣಿಗಳಿರ್ಬೋದು, ಒಳ್ಳೆಯವ್ರು ಇರ್ಬೋದು, ಕೆಟ್ಟವ್ರು ಇರ್ಬೋದು, ನೂರಾರು ಇದೆ. ಅದು ನಮ್ಮ ಇಲ್ಲಿ ನಂಗೆ ಕವರ್ ಮಾಡಲಿಕ್ಕಾಗಲ್ಲ. ಅದು ಒಳ್ಳೇದಕ್ಕಷ್ಟೇ ದಾರಿ ಇರುತ್ತೆ, ಕೆಟ್ಟದಕ್ಕೆ ದಾರಿ ಇರಲ್ಲ. ಪಕ್ಕದಲ್ಲಿರೋ ತಲೆ ಹೊಡೆದ್ರು ಸಾಕು, ದುಡ್ಡು ಸಿಗುತ್ತೆ. ಓಕೆ, ಅದು ಅದನ್ನು ನಾನು ಡಿಸ್ಕ್ರೈಬ್ ಮಾಡಲಿಕ್ಕಾಗಲ್ಲ. ನೆಕ್ಸ್ಟು, ಈಗ ನಿಮ್ಮ ಹತ್ರ ಮಾರ್ಕ್ಸ್ ಇಲ್ಲ, ಅಥವಾ ಮಾರ್ಕ್ಸ್ ಇದೆ, ಒಂದು ಸುಮ್ಮನೆ ಒಂದು ನಾರ್ಮಲ್ ಆಗಿದೆ. ನಿಮಗೆ ಇನ್ನೊಂದು ಗೊತ್ತಿರಲಿ, ಸಿಕ್ಸ್ಟಿ ಪರ್ಸೆಂಟ್ ಇತ್ತು ಅಂದರೆ you are safe actually. ಅದಕ್ಕಿಂತ ಜಾಸ್ತಿ ನೀವು ninety five ninety nine not necessary. ನಿಮಗೆ tenth twelfth degree sixty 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 ಇದೆ ಅಂದರೆ ಆಲ್ಮೋಸ್ಟ್ ನೀವು ಗೌರ್ಮೆಂಟ್ ಪ್ರೈವೇಟ್ ಎಲ್ಲೇ ಹೋದರೂ ಕೂಡ that is enough, more than enough. Entry ಆಗಲಿಕ್ಕಂತೂ that is enough. Entry ಒಂದು ಸರಿ ಎಂಟ್ರಿ ಆದರೆ ಆಮೇಲೆ ನೀವು ಸಿಕ್ಸ್ಟಿ ಇಲ್ಲ ಅಂದರೂ ಕೂಡ ದೊಡ್ಡ ವಿಷಯ ಅಲ್ವೇ ಅಲ್ಲ, ಒಂದು ನಾಮಕಾವಸ್ಥೆ. ಬಟ್ ಯೂಶ್ವಲಿ ಸಿಕ್ಸ್ಟಿ ಸಿಕ್ಸ್ಟಿ ಇತ್ತು ಅಂದರೆ ಈಸಿ. ಈಗ ನಿಮಗೆ ಇಲ್ಲಪ್ಪ, ಆವಾಗ ಏನು ಮಾಡಬೇಕು ಅಂದರೆ ನೀವು ಯಾವುದಲ್ಲಾರ ಒಂದು ವಿಷಯದಲ್ಲಿ ಎಕ್ಸ್ಪರ್ಟ್ ಆಗಿ. ಆ ಎಕ್ಸ್ಪರ್ಟ್ ಆಗಲಿಕ್ಕೆ ಎಲ್ಲರೂ ತೊಗೊಳ್ಳೋ ವೇ ಏನು ಅಂದರೆ ಯಾವುದೋ ಒಂದು ಕೋಚಿಂಗ್ ಕ್ಲಾಸ್ ಸೇರ್ಕೊಳ್ಳಿ ಅಂತ ಸೇರ್ಕೊಳ್ತೀನಿ, ಕೋರ್ಸ್ ತಗೊಳ್ತೀನಿ, ಅದು ತಗೊಳ್ತೀನಿ, ಇದು ತಗೊಳ್ತೀನಿ ಅಂತ ತುಂಬ ಜನ ಹೋಗ್ತಾರೆ. ಈವನ್ ನನಗೂ ಕೂಡ ಕೆಲಸ ಸಿಗದೆ ಅಯ್ಯೋ ಏನಂತಾರಲ್ಲ ಅನ್ಎಂಪ್ಲಾಯ್ಡ್ ಆಗಿದ್ದಂಥ ಟೈಮಲ್ಲಿ ನನಗೂ ಕೂಡ ತುಂಬ ಜನ ಸಜೆಸ್ಟ್ ಮಾಡಿದ್ದಾರೆ. ಈವನ್ ನಾನು ಕೂಡ ಕಣ್ಣು ಆಡಿಸ್ದೆ. ಬಟ್ ನನಗೆ ಕೆಲವರು ಸಜೆಸ್ಟ್ ಮಾಡಿದ್ರು, ಬಟ್ ಅದು ಆಮೇಲೆ ನನಗೂ ರಿಯಲೈಸ್ ಆಯಿತು, ನಾನು ಸೇರ್ಲಿಕ್ಕೆ ಹೋಗಲಿಲ್ಲ. ಅದು ಎರಡನೇ ವಿಷಯ. ನಾನೊಬ್ಬ ದಡ್ಡ ಆಗಿರೋದ್ರಿಂದ ದಡ್ರ ಬಗ್ಗೆ ನಾನು ಜಾಸ್ತಿ ಡಿಸ್ಕ್ರೈಬ್ ಮಾಡಬಲ್ಲೆ, ಬುದ್ಧಿವಂತರ ಬಗ್ಗೆ ನನ್ನ ಹತ್ರ ಅಷ್ಟೊಂದು ಡಿಸ್ಕ್ರೈಬ್ ಮಾಡಲಿಕ್ಕೆ ಕಷ್ಟ ಆಗ್ಬೋದು. ಓಕೆ, ಬಟ್ ಅವ್ರ ಜೊತೆ ಇದ್ದೆ ನಾನು, ಅಷ್ಟಂತೂ ಗೊತ್ತು. ಈಗ ನೀವು ಮಾರ್ಕ್ಸ್ ಇಲ್ಲ ಅಂತ ಅಂದಾಗ ಮಾರ್ ಮಾರ್ಕ್ಸ್ ಇದೆ ಅಂತಲೇ ತೊಗೊಳ್ಳಿ, ಬಟ್ ನೀವು ಕ್ಯಾಂಪಸ್ ಆಗ್ತಾಯಿಲ್ಲ, ಕ್ವಾಂಟಿಟೇಟಿವ್ ಆಗ್ತಾಯಿಲ್ಲ, ಎಲ್ಲಿ ವೀಕ್ನೆಸ್ ಇದೆಯೋ ಅದನ್ನು ಗಮ್ ಪ್ರಿಪೇರ್ ಸ್ವಲ್ಪ ನಾವು ಒಂದು ಲೆವೆಲ್ ಅಪ್ ಆಗೋ ಥರ ಟ್ರೈ ಮಾಡಿ. ಯಾವುದಲ್ಲಿ ಸ್ಟ್ರಾಂಗ್ ಇದೀರೋ ಅದರಲ್ಲಿ ಪ್ರಿಪೇರ್ ಆಗಿ. ನಿಮ್ಮದು ಇಂಟರ್ವ್ಯೂ ಅಂದರೆ ಅರ್ಥ ಮಾಡ್ಕೊಳ್ಳಿ, interview is nothing but bluffing the interviewer. ಅಂದರೆ ಇಂಟರ್ವ್ಯೂಗೆ ಯಾರು ಬಂದಿರ್ತಾನೆ ಅವನನ್ನು ಕನ್ವಿನ್ಸ್ ಮಾಡಿದ್ರೆ ನಿಮ್ಮ ಇಂಟರ್ವ್ಯೂ ಗೆದ್ದಂಗೆ. ನೀವು ರಿಯಲಿ ನೀವು ಕಣ್ ಕಾಣದೇ ಇದ್ದರೂ ಕೂಡ ನೀವು if you are ready to prove, ನೀವು ನಾನು ಕಣ್ ಕಾಣೋ ಥರ ಪ್ರೂವ್ ಮಾಡೋಕ್ಕೆ ರೆಡಿ ಇದ್ದೀರಾ ಅಂದರೆ that's enough. ಅದೇ ಥರನೇ ನೀವು ಯಾವುದೋ ಒಂದು ಇಂಜಿನಿಯರಿಂಗು, ಬಿ ಎಸ್ ಸಿನೋ, ಬಿ ಎ, ಬಿ ಕಾಮ್ ಏನೇ ಒಂದು ಮಾಡಿಲ್ಲದೇ ಇದ್ದರೂ ಸಹಿತ ನೀವು ಅದ್ರ ಬಗ್ಗೆ ಕಲ್ತ್ಕೊಂಡು ಹೋಗಿ ನೀವು ನಾಲೆಡ್ಜ್ ಪ್ರೆಸೆಂಟ್ ಮಾಡಿದ್ರೆ ಮುಗೀತು. ಪ್ರಪಂಚದಲ್ಲಿ ಯಾರೂ ಹುಟ್ಟಿದಾಗಲೇ ಎಲ್ಲರೂ ಕಲ್ತಿರಲ್ಲ, ಆಮೇಲೆ ಕಲಿಯೋದು. ಕೆಲವರು ಕಾಲೇಜಲ್ಲಿ ಕಲ್ತಿರ್ತಾರೆ, ಕೆಲವರು ಹೊರಗಡೆ ಕಲ್ತಿರ್ತಾರೆ. ಈಗ ನಾನೇ ಇಂಜಿನಿಯರಿಂಗಲ್ಲಿ ಕಾಲೇಜಲ್ಲಿ ಮಾಡದೇ ಇರೋಂಥ ಪ್ರಾಜೆಕ್ಟನ್ನು ಹೊರಗಡೆ ಮಾಡಿ ಪ್ರಾಕ್ಟೀಸ್ ಮಾಡಿ ಅದನ್ನು ಪ್ರೆಸೆಂಟ್ ಮಾಡ್ತಾ ಹೋದೆ. ಅದಕ್ಕೆ ಕಾಲೇಜಲ್ಲಿ ಸಿಗದಂಥ ರೆಕಗ್ನೇಷನ್ನು ಅಲ್ಲಿ ಮಾಡಲಿಕ್ಕೆ ಅಂತ ಹೊರಟಾಗ ನನಗೆ ಸಪೋರ್ಟ್ ಸಿಗಲಿಲ್ಲ, ಬುದ್ಧಿವಂತಿಕೆಯೂ ಇರಲಿಲ್ಲ. ಬಟ್ ಆಮೇಲೆ ಅದನ್ನೇ ಇಂಪ್ಲಿಮೆಂಟ್ ಮಾಡಿದ್ದಾಯಿತು, ಪೇಟೆಂಟ್ ಸಿಕ್ಕಿದ್ದಾಯಿತು, ಮತ್ತೊಂದು ಮಗದೊಂದು ಅದೆಲ್ಲ ಆಮೇಲೆ ಬರ್ತಾ ಹೋಗಿದ್ದು. ಇದು ಎರಡನೇ ವಿಷಯ. ಈಗ ಟೋಟಲಿ ನೀವು ಹೆಂಗೆ ಅಂದರೆ ಪ್ರತಿ ದಿವಸನೂ ರೀಸ್ಟಾರ್ಟ್ ಅನ್ಕೋಬೇಕು, ಪ್ರತಿ ದಿವಸನೂ ಲರ್ನ್ ಟು ಅನ್ಲರ್ನ್ ಹಾಗೆ ಹೀಗೆ ಅಂತಾರಲ್ಲ, ಅದು ಯಾವ ಮೋಟಿವೇಶನಾರ ತೊಗೊಳ್ಳಿ. ಎಸ್ಪೆಷಲಿ ಸೋಷಿಯಲ್ ಮೀಡಿಯಾ ಇಂಟ್ರ್ ಇಂಟ್ರ್ಯಾಕ್ಷನನ್ನು ಫಸ್ಟ್ ಕಟ್ಔಟ್ ಮಾಡಿ. ಇದು ಯಾವ ಥರ ಅಂದರೆ ಡಿಸ್ಟ್ರಾಕ್ಷನ್ನು ನಿಮಗೆ probably period of nineteen ninety ಕಿಡ್ಸಿಗೆ ಇದು ಚೆನ್ನಾಗಿ ಗೊತ್ತುಂಟು, ಅದಕ್ಕಿಂತ ಹಿಂದಿನವರಿಗೂ ನಂತರ ಅದು ಹಳಬರಿಗೆ. ನಾವೆಲ್ಲ ಹಿಂದೆ ಟಿ ವಿ ನೋಡುವಾಗ ಒಂದು ಚಾನಲ್ ಇರೋದು, ಇಲ್ಲ ಎರಡು ಚಾನಲ್ ಇರೋದು. ಪ್ರಾಬಬ್ಲಿ ನನಗಂತೂ ಒಂದೇ ಚಾನಲ್ ಡಿ ಡಿ ಒನ್ನು, ಬೇರೆಯವರಿಗೆ ಒಂದು ಎರಡು ಮೂರು ಚಾನಲ್ ಇರ್ತಿತ್ತು. ಒಂದು ಟಿ ವಿ ನೋಡ್ತಾ ಇದ್ದೀವಿ ಅಂದರೆ ಒಂದು ಮೂವಿ ಅಥವಾ ಒಂದು ಏನೋ ಒಂದು ಅನ್ನೋದು ಮುಗಿಯೋ ತನಕನೂ ಅದರೊಳಗೆ ಆಪ್ಷನ್ ಇರಲಿಲ್ಲ. ಒಂದು ಟಿ ವಿ ಮಧ್ಯದಲ್ಲಿ ಒಂದು ಅಡ್ವರ್ಟೈಸ್ಮೆಂಟ್ ಬರೋದು, ಒಂದು ಫಿಲಮ್ ನೋಡ್ತಾ ಇದ್ದರೆ ಅರ್ಧ ಗಂಟೆಗೆ ಒಂದು ಅಡ್ವರ್ಟೈಸ್ಮೆಂಟ್ ಬರೋದು, ಅದರಲ್ಲಿ ನಾವು ರೆಸ್ಟ್ ರೂಮು ಅದು ಇದು ಯೂಸ್ ಮಾಡ್ತಿದ್ವಿ, ಬರ್ತಿದ್ವಿ, ಮತ್ತೆ ಅದೇ ಕಂಟಿನ್ಯೂ.
ಇಲ್ಲೇನಾಗ್ತಿತ್ತು, ಮೈಂಡಿಗೂ ಎಕ್ಸಾಕ್ಟ್ ರಿಲ್ಯಾಕ್ಸೇಷನ್ ಇರ್ತಿತ್ತು, ಒಂದನ್ನೇ ಪೂರ್ತಿ ನೋಡ್ತಿದ್ವಿ, ಸೊ ಕರೆಕ್ಟಾಗಿ ನೋಡ್ತಿದ್ವಿ. ಅದೇನಾರು ಕರೆಂಟ್ ಹೋಯಿತು ಅಂದರೆ ಮತ್ತೆ ನೆಕ್ಸ್ಟ್ ಟೈಮ್ ಯಾವಾಗ ಟಿ ವಿ ಬರುತ್ತೆ ಅಲ್ಲಿವರೆಗೂ ತಲೆಯಲ್ಲಿ ಅಷ್ಟೇ ಇರ್ತಿತ್ತು. ಈಗ ಹಂಗಲ್ಲ, ಒಂದು ಫಿಲಮ್ ನೋಡ್ತಾ ಇದ್ದೀವಿ ಅಂದರೆ ಹತ್ತತ್ರ ಹತ್ತರಿಂದ ಹದಿನೈದು ಚಾನಲ್ ಅಟ್ ಎ ಟೈಮ್ ನೋಡ್ತಾ ಇರುತ್ತೆ. ಈ ಇದು ಅಡ್ವರ್ಟೈಸ್ಮೆಂಟ್ ಬಂದಾಗ ಆ ಫಿಲಮು, ಅದರ ಅಡ್ವರ್ಟೈಸ್ಮೆಂಟ್ ಬಂದಾಗ ಈ ಫಿಲಮು. ನಾವು ಇದನ್ನೇನಂತ ಅಂದ್ಕೊಳ್ತಿದ್ದೀವಿ ಅಂದರೆ ಇದನ್ನು ನಾವು ಬುದ್ಧಿವಂತಿಕೆ ಅಂತ ಅಂದ್ಕೊಳ್ತಿದ್ದೀವಿ, ಪ್ಯಾರಲಲ್ ಪ್ರೊಸೆಸಿಂಗ್ ಅಂತ ಅಂತಿದ್ದೀವಿ. ನಾವು ಅಂದ್ಕೊಂಡಾಗೆ ನಮ್ಮ ಬ್ರೈನು ಅಷ್ಟು ಫಾಸ್ಟ್ ಇಲ್ಲ. ಏನು ನೈಂಟೀಸ್ ಕಿಡ್ಸು ನಾವೇನಿದ್ವಿ, ಈಗ two thousand kids, two thousand five kids ಏನಿದ್ದಾರೆ ಅವ್ರಿಗೂ ನಮಗೂ ಏನು ಬ್ರೈನ್ ಫಿಸಿಕಲಿ ಏನು ತುಂಬ ಡೆವಲಪ್ಮೆಂಟ್ ಇಲ್ಲ, ಅದೇ ಬ್ರೈನೇ, ಓಕೆನಾ. ಸೊ ಕೆಪಾಸಿಟಿ ಏನು ತುಂಬ ಬದಲಾಗಿಲ್ಲ, ಬಟ್ ನಾವು ಪ್ರಾಕ್ಟೀಸ್ ಮಾಡ್ದಂಗೆ ಮಾಡ್ದಂಗೆ ಅದು ಆಗ್ತಾಯಿದೆ. ಪ್ಯಾರಲಲ್ ಪ್ರಾಸ್ ಪ್ರೊಸೆಸಿಂಗ್ ಕೆಪ ಕೆಪಾಸಿಟಿ ಇದೆ. ಅದರ ಅರ್ಥ ನೀವು ಸಿಕ್ಕ ಸಿಕ್ಕಿದೆಲ್ಲ ನೋಡಿ ಅಂತಲ್ಲ. ಇದು ಟಿ ವಿ ಮಟ್ಟಕ್ಕಾಯಿತು. ಅದೇ ನೀವು ಸೋಷಿಯಲ್ ಮೀಡಿಯಾ ಬನ್ನಿ, ಸೋಷಿಯಲ್ ಮೀಡಿಯಾ ಹೆಂಗಾಗಿದೆ ಅಂದರೆ ಶಾರ್ಟ್ ಲೈಫ್ ಅನ್ನೋದಕ್ಕೆ ಉದಾಹರಣೆಗೆ ನೀವೇನು ಮೊದಲೆಲ್ಲ ಒಂದು ವಿಷಯ ಅಂದರೆ ಒಂದು ಅದ್ರ ಬಗ್ಗೆ ಐದು ನಿಮಿಷ, ಹತ್ತು ನಿಮಿಷ, ಅರ್ಧ ಗಂಟೆ ವೀಡಿಯೋ ಇರ್ತಿತ್ತು. ವೀಡಿಯೋನೋ ಅಥವಾ ಒಂದು ಕಾನ್ಸೆಪ್ಟು ಪೇಪರಲ್ಲಿ ಆರ್ಟಿಕಲ್ನ ಅರ್ಧ ಪೇಜ್ ಇರ್ತಿತ್ತು. ಇವಾಗೆಲ್ಲ ಹೆಂಗಾಗಿದೆ ಅಂದರೆ ಒಂದು ಎರಡು ಲೈನಲ್ಲೇ ಶಾರ್ಟ್ಸ್ ಮುಗ್ದೋಗುತ್ತೆ. ಶಾರ್ಟ್ಸ್ ಅಥವಾ ರೀಲ್ಸ್ ಅಥವಾ ಟ್ಯಾಗ್ಸು, ಟ್ರಿಕ್ಸು, ಬೇರೆ ಬೇರೆ ಆಪ್ಷನ್ಸ್ ಇದೆ. ಈ ಥರ ಎಲ್ಲದರಲ್ಲೂ ಕೂಡ ಹದಿನೈದರಿಂದ ಇಪ್ಪತ್ತು ಸೆಕೆಂಡಲ್ಲಿ ಮುಗ್ದೋಗುತ್ತೆ. ಆ ಹದಿನೈದರಿಂದ ಇಪ್ಪತ್ತು ಸೆಕೆಂಡ್ ನಾವು ನೋಡಿದ್ರು ಕೂಡ ಅದು ಅಷ್ಟು ಬುದ್ಧಿವಂತಿಕೆ ಉಪಯೋಗಿಸಿ ಮಾಡಿರ್ತಾರೆ. ಅಲ್ಲಿ ಏನಾಗುತ್ತೆ, ದೊಡ್ಡ ಡೈವರ್ಷನ್ಸ್ ತಲೆಗೆ. ಅದನ್ನು ಹದಿನೈದು ಸೆಕೆಂಡ್ ನೋಡಿದ್ರು ಸಹಿತ ಹದಿನೈದು ದಿವಸ ಆದರೂ ತಲೆಯಿಂದ ಹೋಗಲ್ಲ, ಅಷ್ಟು ರಿಜಿಸ್ಟರ್ ಆಗ್ತಿರುತ್ತೆ, ಓಕೆನಾ. ಇಂಥದ್ದನ್ನು ಫಸ್ಟ್ ಅವಾಯ್ಡ್ ಮಾಡಿ. ನೆಕ್ಸ್ಟು ಎಕ್ಸ್ಟ್ರಾ ಕೋರ್ಸ್ ತೊಗೊಬೇಕಾ? ದಯವಿಟ್ಟು ಕೋರ್ಸ್ ತೊಗೊಳ್ಬೇಡಿ. ರೀಸೆಂಟಾಗಿ ಇನ್ನೂ ಈಗ ನಾನು ಮಾತಾಡ್ತಾ ಇರೋದು September twenty twenty four, Narayana ಮೂರ್ತಿಯವರು ಇದ್ರ ಬಗ್ಗೆನೇ ಹೇಳಿದ್ರು, ಈ ಕೋಟಾ ಬಗ್ಗೆ ಎಸ್ಪೆಷಲಿ ತುಂಬ ಸೂಸೈಡ್ ಕೇಸಸ್ ಜಾಸ್ತಿ ಆಗ್ತಾಯಿದೆ ಹಾಗೆ ಹೀಗೆ ಅಂತ. ದಯವಿಟ್ಟು ಎಕ್ಸ್ಟ್ರಾ ಕೋರ್ಸಸ್ ತೊಗೊಳ್ಬೇಡಿ. ಯಾಕೆಂದರೆ ನೀವು ಡಿಗ್ರಿಲಿ ಏನು ಓದಿ ದಬಾಕಿರ್ತೀರ ಅದಕ್ಕೆ ಮತ್ತೆ ಕೋರ್ಸ್ ತಗೊಂಡು ಓದೋಕೆ ಹೋಗ್ತಾ ಇದ್ದೀರಾ. ಇಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಸು ನೀವು ಏನು ಓದಿರ್ತೀರ ಆ ಫೀಲ್ಡಲ್ಲಿ ಪ್ರಾಕ್ಟೀಸ್ ಮಾಡಿ. ನೀವಿಲ್ಲ ಕಂಪ್ಲೀಟ್ಲಿ ಡಿಫ್ರೆಂಟು. ಈಗ ಕೆಲವರೊಬ್ಬರು ಉಂಟು, ಓದಿರೋದು ಬಿ ಎಸ್ ಸಿ ಮಾಡಿರ್ತಾರೆ, ಆಮೇಲೆ ಎಲ್ ಎಲ್ ಬಿ ಮಾಡಿರ್ತಾರೆ, ಅಥವಾ ಬಿ ಎ ಮಾಡಿ ಎಮ್ ಕಾಮ್ ಮಾಡಿರ್ತಾರೆ. ಅಂಥವರಿಗೆ ಬೇಕಾದರೆ ಕೋರ್ಸ್ ಅವಶ್ಯಕತೆ ಇದೆ. ಅದು ಏನು ಮುಂದಕ್ಕೆ ಓದಲಿಕ್ಕೆ ಅಥವಾ ಮತ್ತೊಂದಕ್ಕೆ. ನೀವು ಅಲ್ಲಿ ತನಕ ಜೀವನದಲ್ಲಿ ಡಿಗ್ರಿ ಎಲ್ಲ ಮಾಡಿ ಎಲ್ಲ ದಬ್ಬಾಕಿ ಕೊನೆಗೂ ಕಾಂಪಿಟೇಟಿವ್ ಎಕ್ಸಾಮ್ಸ್ ಅಂತೇಳಿ ಆವಾಗ ಬೇರೆ ಕೋರ್ಸ್ ಮಾಡೋಕೆ ಹೋಗ್ತೀರಾ, ಆಬ್ವಿಯಸ್ಲಿ ಸ್ಟ್ರೆಸ್ ಆಗೇ ಆಗುತ್ತೆ, ಓಕೆನಾ. ಇಲ್ಲ ನಿಮ್ಮ ಫೀಲ್ಡಿಂದೇ ಇದ್ದರೆ ಮತ್ತೆ ತಿರ್ಗಾ ಮುರ್ಗ ಇಲ್ಲಿ ನೆಟ್ಟು ಓದದೇ ಇರೋದು ಅಲ್ಲಿ ಹೋಗಿ, ಅಲ್ಲಿ ಏನು ಎಲ್ಲದಕ್ಕೂ ಶಾರ್ಟ್ ಕಟ್ಟು. ಆ ಶಾರ್ಟ್ ಕಟ್ ಇರೋದು ಎಷ್ಟು ಸಸ್ಟೈನ್ ಆಗ್ಲಿಕ್ಕೆ ಸಾಧ್ಯ ಅಲ್ವಾ? ಅದನ್ನು ಪ್ರಾಕ್ಟಿಕಲಾಗಿ ಯೋಚನೆ ಮಾಡಬೇಕು. ಅದ್ರ ನೆಕ್ಸ್ಟ್ ಬರ್ತೀವಿ, ಈ Java, J two W E ನಮ್ಮ ಕಾಲದಲ್ಲಿದ್ದಂಥ ಕೋರ್ಸ್ಗಳು, ಎ ಐ, ಈಗ ಎ I, M L ಈ ಥರ ನೂರೆಂಟು ಕೋರ್ಸ್ಗಳು ಬರ್ತಾಯಿದೆ. ಒಂದು ಅರ್ಥ ಮಾಡ್ಕೊಳ್ಳಿ, ಪ್ರಾಬ್ಲಮ್ ನಾನು ಇಂಜಿನಿಯರಿಂಗ್ ಆದ್ದರಿಂದ ನಾನು ಇಂಜಿನಿಯರಿಂಗ್ ಬ್ಯಾಕ್ಗ್ರೌಂಡ್ ಜಾಸ್ತಿ ಹೇಳಬಲ್ಲೆ. ಆ ಕೋರ್ಸ್ಗಳನ್ನ ನೀವೇನು ಮಾಡ್ತೀರಾ, ಈಗ ನಾವು ಒಬ್ಬ ಫ್ರೆಷರ್ನ ಫ್ರೆಷರಾಗಿ ತಗೊಳ್ಳುವಾಗ ಆ ಕೋರ್ಸನ್ನು ಎಕ್ಸ್ಪೆಕ್ಟ್ ಮಾಡಿದ್ರೆ ಆ ಎಕ್ಸ್ಪೆಕ್ಟ್ ಮಾಡ್ತಿರೋ company is a big idiot company, ಓಕೆನಾ.
ಎಷ್ಟು ಎಕ್ಸ್ಪೆಕ್ಟ್ ಮಾಡ್ತಾರೆ ಕಾಲೇಜಲ್ಲಿ ಏನು ದಬಾಕಿರ್ತೀರಾ ಅದನ್ನೇ ನೀವು ಪ್ರೆಸೆಂಟ್ ಮಾಡ್ರಪ್ಪ ಸಾಕು. ಆಪ್ಟಿಟ್ಯೂಡು, ಜನರಲ್ ಕಾಮನ್ ಸೆನ್ಸು ಇದನ್ನಷ್ಟೇ ಎಕ್ಸ್ಪೆಕ್ಟ್ ಮಾಡ್ತಿರೋದು, ಬಿಯಾಂಡ್ that nothing else, ಓಕೆನಾ? ಸೊ ಅದಷ್ಟಕ್ಕೋಸ್ಕರ ಸ್ಪೆಸಿಫಿಕ್ ಆಗಿ ಪ್ರಿಪೇರ್ ಆಗಿ ಟ್ರೈ ಮಾಡಿ. ನಿಮಗೆ ಸಿಕ್ಕಿಲ್ವ ಇವತ್ತೊಂದು ಜಾಬ್ ಆಗಿಲ್ವ, don't worry, try ಮಾಡ್ತಾರೆ ಟ್ರೈ ಮಾಡ್ತಾರೆ ಟ್ರೈ ಮಾಡ್ತಾರೆ ಟ್ರೈ ಮಾಡ್ತಾರೆ ಸುತ್ತಮುತ್ತ ಬೇರೆ ಅಟೆಂಡ್ ಮಾಡ್ತಾರಾ ಅಂತ ಯಾವ ಥರ ಇದೆ ಮಾರ್ಕೆಟಲ್ಲಿ, ಯಾವ ಥರ ಕ್ವಶನ್ಸ್ ಇದೆ, ಟ್ರೆಂಡಿಂಗ್ ಏನಿದೆ. ಆ ಟ್ರೆಂಡಿಂಗ್ ಅಂದರೆ ಇದು ಟ್ರೆಂಡ್ ನೋಡಬೇಕಾಗಿರೋದು ನಾವು, ಇದನ್ನು ಬಿಡ್ತೀವಿ ಟ್ರೆಂಡ್ ಆಗೈತೆ ಟ್ರೆಂಡ್ ಆಗೈತೆ ಉಪೇಂದ್ರ ಸಾಂಗ್ ಆಯ್ತಲ್ಲ ಆ ಥರ ಯಾವ್ಯಾವುದೋ ಟ್ರೆಂಡಿಂಗ್ ನ್ಯೂಸು, ಕೆಲ್ಸಕ್ಕೆ ಬರ್ದಿರೋದು ಯಾರೋ ಒಬ್ಬ ಫಿಲ್ಮ್ ಸ್ಟಾರೋ ಮತ್ತೊಬ್ಬ ಪೊಲಿಟಿಷಿಯನ್ನು ಇನ್ನೊಂದು ಯಾವುದೋ ದೊಂಬಿನೋ, ಇದ್ರ ಬಗ್ಗೆ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ. ಅದ್ರ ಬಗ್ಗೆ ತಿಳ್ಕೊಳ್ಳಿ, ಆದರೆ not in in depth. In depth ಹೋಗ್ಬೇಕಾದ್ರೆ ನಿಮ್ಮ ಸಬ್ಜೆಕ್ಟ್ ಮ್ಯಾಟ್ರಲ್ಲಿ ಎಸ್ ಎಮ್ ಇ ಅಂತ ಕರೀತಾರೆ, ಸಬ್ಜೆಕ್ಟ್ ಮ್ಯಾಟ್ರ್ ಎಕ್ಸ್ಪರ್ಟ್ಸ್ ಅಂತ. ನೀವು ಯಾವುದೋ ಒಂದು ಓದಿರ್ತೀರ, ಎಸ್ಪೆಷಲಿ ನಾನು ಡಿಗ್ರಿ ಅವರಿಗೋಸ್ಕರ ಇದು ಮಾಡ್ತಾ ಇರೋದ್ರಿಂದ ನೀವು ಬಿ ಎಸ್ ಸಿನೋ ಬಿ ಎನೋ ಬಿ ಇನೋ ಏನೋ ಒಂದು ಮಾಡಿರ್ತೀರ. ನಿಮ್ಮ ಫೀಲ್ಡ್ ಆಫ್ ಎಕ್ಸ್ಪರ್ಟೈಸ್ ಎಲ್ಲಿಂದ ಎಲ್ಲಿಗೆ ಹೋಗಿ ಪ್ರಾಪರ್ ಇಂಟರ್ವ್ಯೂ ಅಂದರೆ what is your expertise area ಅಂತ ಕೇಳ್ತಾರೆ, what is your weakness, what is your strength ಅಂತ, ಓಕೆನಾ? ಸೊ ಆ ಸ್ಟ್ರೆಂತು ವೀಕ್ನೆಸ್ಸನ್ನು ಫಸ್ಟು ಐಡೆಂಟಿಫೈ ಮಾಡ್ಕೊಳ್ಳಿ, ಓಕೆ. ಅದನ್ನು ಐಡೆಂಟಿಫೈ ಮಾಡಿಕೊಂಡು ಅದರಲ್ಲಿ ನೀವು ಯಾವುದೋ ಒಂದು ಸ್ವಲ್ಪ ಪರವಾಗಿಲ್ಲ ಇಂಪ್ರೂವ್ ಆಗಿರ್ತೀರ. ಎಷ್ಟೋ ಜನ ಫಾರ್ ಎಕ್ಸಾಂಪಲ್ ನಾನೇ ನಾನು ಇಂಜಿನಿಯರಿಂಗ್ ಓದುವಾಗ ಲಾಜಿಕ್ ಡಿಸೈನ್ ನಾನು ಡುಮ್ಕಿ ಹೊಡೆದಿತ್ತು, I mean fail ಆಗಿತ್ತು. ಬಟ್ ನನಗೆ ಅದು ಆಮೇಲೆ ಫೇವ್ರೇಟ್ ಸಬ್ಜೆಕ್ಟ್ ಆಯಿತು. ಅದಾದಮೇಲೆ ಯಾಕಂದರೆ ಎರಡು ಸರಿ ಓದಿದ್ನಲ್ಲ, ಸೀನಿಯರ್ ಆ ಥರ ಆದೆ, ಇದೊಂಥರ ಹಾಂ ಅಷ್ಟೇ, ಏನೇನಿಲ್ಲ ಎಕ್ಸ್ಪರ್ಟೀಸ್ ಅನ್ನೋ ಟೈಪ್. ಅದೇ ಅದನ್ನೇ ನನಗೆ ವರ್ಕಿಂಗ್ ಸ್ಟೈಲಲ್ಲೂ ಕೂಡ ಕ್ಲಿಕ್ ಆಗ್ತಾ ಬಂತು ನನಗೆ, ಆಯ್ತಾ? ಇಲ್ಲಿ ಯಾರೋ ಒಬ್ಬರು ಫಾರ್ಮಾಲಿಟಿಗೆ ನಾನು ಫಸ್ಟ್ ಅಟೆಂಪ್ಟಲ್ಲಿ ಪಾಸ್ ಆದೆ ಅದು ಇದು ನೋ, ಅದೆಲ್ಲ ಬರೀ ನಿಮ್ಮ ಶೋಕಿಗಷ್ಟೇ, ಓಕೆನಾ? ಇದೆಲ್ಲದೂ ಆಯಿತು. ಇದು ನೆಕ್ಸ್ಟು ನೀವು ಫಸ್ಟ್ ಏನು ನೀವು ಕೋರ್ಸ್ ಇರುತ್ತೆ ಅದನ್ನು ಅಲ್ಲಿಗೆ ಹೋಗಿ ಸೇರ್ಕೊಳ್ಳೋದ್ರ ಬದಲಾಗಿ ನೀವು ಇವತ್ತು ಇಂಟರ್ನೆಟ್ ಪ್ರತಿಯೊಬ್ಬರು ಮೊಬೈಲಲ್ಲೂ ಪ್ರತಿಯೊಬ್ಬರಿಗೂ ಕೈ ಕಾಲು ಇದೆಯೋ ಇಲ್ಲೋ ಗೊತ್ತಿಲ್ಲ, ಮೊಬೈಲ್ ಅಂತೂ ಇದ್ದೇ ಇರುತ್ತೆ. ಯೂಟ್ಯೂಬು ಪ್ರತಿಯೊಂದು ಫ್ರೀ ಆರ್ಟಿಕಲ್ಸೇ ಬೇಕಾದಷ್ಟಿದೆ, ಓಕೆನಾ? ಅದಕ್ಕೆ ಫೋಕಸ್ ಮಾಡಿ. ನೀವು ಅದು ನೋಡುವಾಗ ಬೇರೆ ಏನೇ ಡೈವರ್ಷನ್ಸ್ ಬಂದರೂ ದಯವಿಟ್ಟು ಕಿತ್ತಾಕಿ. ಇದೊಂಥರ ಹೇಗೆ ಅಂದರೆ, ನೀವು ಪ್ರಾಬಬಲಿ ಕರ್ನಾಟಕದಲ್ಲಿವರಿಗೆ ಮೆಜೆಸ್ಟಿಕಲ್ಲಿ ಹೋಗ್ತಾ ಇದ್ದರೆ ಒಂದು ವಸ್ತುಗಳು ಮಾರಾಟ ಮಾಡ್ತಿರೋರು ಇರಲಿ ಅಥವಾ ಪ್ರಾಸ್ಟಿಟ್ಯೂಟ್ಸ್ ಇರಲಿ ಮತ್ತೊಬ್ರು ಇರಲಿ, ನೂರೆಂಟು ಇರುತ್ತೆ. ಬಟ್ ನೀವು ಕರೆಕ್ಟಾಗಿದ್ದರೆ ಯಾವುದು ಒಂದು ರೂಪಾಯಿ ಎಲ್ಲ ಫ್ರೀಯಾಗಿ ಕೊಡ್ತಿದ್ರು ತೊಗೊಳಕ್ಕೆ ಹೋಗಲ್ಲ ಆ ವಸ್ತುನ, ಓಕೆ? ಆ ಟೈಪ್ ಇರಬೇಕು ನೀವು ಲೈಫಲ್ಲೂ ಅಷ್ಟೇ, ಕೈಯಲ್ಲಿರೋ ಮೊಬೈಲು ಅಷ್ಟೇ, ಓಕೆನಾ? ಅದು ನಾಲೆಡ್ಜ್ ಗೊತ್ತಿರಬೇಕು, ಎಲ್ಲೆಲ್ಲಿ ಏನೇನು ಇರ್ತಾರೆ, ಎಲ್ಲೆಲ್ಲಿ ಏನೇನು ಮಾಡ್ತಾರೆ, ಕೆಟ್ಟವರಲ್ಲಿ ಒಳ್ಳೆಯವರಲ್ಲಿ ಅದು ಗೊತ್ತಿರಲಿ. ಅಷ್ಟನ್ನು ಮಾಡಿ ಬಿಟ್ಟಾಕಿ ಮುಂದಕ್ಕೆ ಹೋಗ್ತಾ ಹೋಗಬೇಕು. ಈ ಸರ್ಟಿಫಿಕೇಟ್ಸು ಆ ಕೋರ್ಸ್ ಮಾಡಿದ್ರೆ ಇದು, ಈ ಕೋರ್ಸ್ ಮಾಡಿದ್ರೆ ಇದು, ದಯವಿಟ್ಟು ಬೇಡ. ಅದು ಮೈಕ್ರೋಸಾಫ್ಟ್ ಸರ್ಟಿಫೈಡೇ ಇರಲಿ ಮತ್ತೊಂದಿರಲಿ, ಅನ್ನೆಸರಿ. ಫ್ರೆಷರ್ ಲೆವೆಲಲ್ಲಂತೂ totally it's waste of time. ನಾನು ಇವತ್ತಿನವರೆಗೂ ಒಂದೇ ಒಂದು ಕೋರ್ಸು ಅಪಾರ್ಟ್ ಫ್ರಮ್ ನಂದು ಏನು ಪೇಟೆಂಟು ಅಥವಾ ಈ ಥರದ್ದು ಕಂಪನಿ ಓರಿಯೆಂಟೆಡ್ ಇರುತ್ತೆ, ಅದನ್ನು ಬಿಟ್ಟರೆ ಬೇರೆ ಯಾವುದನ್ನೂ ನಾನು ಮಾಡಿಲ್ಲ ಇವತ್ತಿನವರೆಗೂ. ಇವತ್ತಿನವರೆಗೂ ನನಗೆ ಯಾವುದೇ ರೀತಿ ರಿಸ್ಕ್ ಆಗಿಲ್ಲ, ಯಾವುದೇ ರೀತಿ ತೊಂದರೆ ಇಲ್ಲ. ನನಗೆ ಎಷ್ಟೋ ಜನ ಪ್ರಿಫರ್ ಮಾಡೋದು ಅದು ಬೇಕಾಗಿಲ್ಲ. ಯಾಕೆಂದರೆ ನನ್ನ ಜೊತೆಯಲ್ಲಿರೋ ಎಷ್ಟೋ ಆರ್ಕಿಟೆಕ್ಟ್ಗಳು ನನಗಿಂತ ಸೀನಿಯರ್ ಆರ್ಕಿಟೆಕ್ಟ್ಸು ನೂರೆಂಟು ಮೈಕ್ರೋಸಾಫ್ಟ್ ಸರ್ಟಿಫೈಡು ಅವು ಇವು ಕೋರ್ಸ್ ಇರುತ್ತೆ. ಬಟ್ ಅವ್ರ ತಲೆ ಹೇಳಿದ್ರೆ ನಾಲ್ಕು ಅಕ್ಷರ ಇರಲ್ಲ ಪುಣ್ಯಾತ್ಮರು. ಯಾಕೆಂದರೆ ಇವತ್ತು ಪ್ರತಿಯೊಂದು ಎಕ್ಸಾಮ್ಸಿಗೂ ಕೂಡ ಡಂಪ್ ಇದೆ. ಡಂಪ್ಸ್ ಅಂದರೆ ಶಾರ್ಟ್ ಆಫ್ ಕ್ವಶನ್ಸ್ ಇರುತ್ತೆ, ಅದನ್ನು ಇಮಿಡಿಯೇಟ್ ಆನ್ಸರು. ಅದರಿಂದ ಉಪಯೋಗ ಏನು ಬಂತು? ಇವತ್ತು ಎಷ್ಟೋ ಡಿಗ್ರಿಗಳೇ ಕೂಡ ಹಂಗೆ ಆಗ್ತಾಯಿದೆ ಫೇಕ್ ಲೆಕ್ಕದಲ್ಲಿ. ಹಂಗಾಗಿ ಅದ್ರ ಬಗ್ಗೆ ಜಾಸ್ತಿ ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ, ಅದನ್ನು ಬಿಟ್ಟಾಕಿ. ನೀವು ಏನಿದೆ just retry retry retry. ಪ್ರಾ ಮೇ ಬಿ ಕೋಚಿಂಗ್ ಕ್ಲಾಸಿಗೆ ಹೋದರೆ ಒಂದು ಫಾಸ್ಟೆಸ್ಟ್ ವೇನಲ್ಲಿ ಹೇಳ್ಕೊಡ್ಬೋದು, ಬಟ್ ಅವನು ನೀವು ಆ ರಿಸರ್ಚ್ ಮಾಡಿರ್ತೀರಲ್ಲ, ಡಿಗ್ ಮಾಡೋದು ಅಂದರೆ ಹುಡ್ಕೋ ಮೆಥಡು, ಅದನ್ನು ನೀವು ಕಳ್ಕೊತೀರ. ಹಾಗಾಗಿ ತುಂಬ ಟೈಮ್ ವೇಸ್ಟ್ ಮಾಡಬೇಡಿ. ನಿಮ್ದು ಏನಿದೆ ಫೀಲ್ಡಲ್ಲಿ ಎಕ್ಸ್ಪರ್ಟೈಸ್ ಆಗಿ, ಫ್ರೆಷರ್ಗೋಸ್ಕರ ಹೇಳ್ತಾ ಇದ್ದೀನಿ, ಅದಕ್ಕೋಸ್ಕರ ಫ್ರೆಷರ್ ಪಾಯಿಂಟ್ ತೊಗೊಳ್ಳಿ, ಬೇರೆದು ಇರಲಿ. ಆಮೇಲೆ ಆಮೇಲೆ ಒಬ್ಬ ಬ್ರಿಲಿಯಂಟಿಗೂ ಒಬ್ಬ ನಾರ್ಮಲಿಗೂ ವ್ಯಕ್ತಿಗೂ ಇಬ್ಬರಿಗೂ ಅದೇ ತಲೆ, ಅದೇ ಬೆರಳು, ಅದೇ ಕೈ ಕಾಲು ಎಲ್ಲ ಇರುತ್ತೆ. ಅವನು ಅದೇ ಊಟ, ಇದನ್ನು ಅದೇ ಊಟ. ವೇ ಏನು ಅಂದರೆ ಇಬ್ಬರು ಒಂದೇ ಕಾಲೇಜಿಗೆ ಹೋಗ್ತಿರ್ತಾರೆ. ಯಾವುದೋ ಒಂದು ವಿಷಯ ಗೊತ್ತು, ಗ್ರ್ಯಾಬಿಂಗ್ ಪವರ್ ಒಬ್ಬನಿಗೆ ಫಾಸ್ಟ್ ಇರ್ಬೋದು, ಒಬ್ಬನಿಗೆ ನಿದ್ದೆ ಬರ್ತಿರ್ಬೋದು, ಇನ್ನೊಬ್ಬನಿಗೆ ಹೊಟ್ಟೆ ನೋವು ಬಂದಿರ್ಬೋದು, ಮಿಸ್ ಆಗಿರ್ಬೋದು. ಆದರೆ ಆ ಗ್ರ್ಯಾಬಿಂಗ್ ಪವರ್ ಅಲ್ಲಿ ಮಿಸ್ ಆಗಿದ್ರೂ ಕೂಡ ವೀಕ್ ಇರೋವಂಥವ್ರು ನಾವೇನು ಮಾಡಬೇಕು, ಬೇರೆ ಟೈಮ್ನಲ್ಲಿ ನಾವು ಅದನ್ನು ಹುಡುಕ್ಕೊಳ್ಬೇಕು. ಈಗ ಒಂದು ಹುಡುಕೋ ಮೆಥಡ್ ಆಗಲಿ, ಗೂಗಲ್ ಮಾಡೋದಾಗಲಿ, ಇವತ್ತು ಪ್ರತಿಯೊಬ್ಬರಿಗೂ chat G P T, Google Gemini, ಬೇರೆ ನೂರೆಂಟು ಗ್ರಾಮರ್ಲಿ, ನೂರೆಂಟು ಎ ಐ ಟೂಲ್ಸ್ ಇದೆ, ಅದನ್ನು ಯೂಸ್ ಮಾಡ್ಕೊಳ್ಳಿ. ನೀವು ಇದನ್ನು ಕಲಿದಲೆ ಕೆಲ್ಸಕ್ಕೆ ಬರದೇ ಇರೋ ಯಾವುದೋ ಒಂದು ವ್ಲಾಗರು ಬ್ಲಾಗರು ಅವನು ನೋಡ್ತಾ ಕೂತ್ಕೊಂಡ್ರೆ ಇದನ್ನು ಸೆಲೆಬ್ರೇಷನ್ನು, ಇವೆಲ್ಲವೂ ಸೆಲೆಬ್ರೇಷನ್ ಮಾಡೋದು ಯಾವಾಗ, ಮೈಂಡ್ if relax ಇದೆಲ್ಲ ಯಾವಾಗ, ನೀವು ಗೆದ್ದ ಮೇಲೆ, ಗೆಲ್ಲೋ ಮುಂಚೆನೇ ಸೆಲೆಬ್ರೇಷನ್ ಮಾಡೋಕ್ಕೆ ಹೋಗ್ತಾ ಇದ್ದೀರಾ, ಆಯ್ತಾ? ಇದೊಂಥರ ಬದುಕಿದೋಗಲೇ ತಿಥಿ ಊಟ ತಿಂದಂಗಿದು, ಓಕೆನಾ? ದಯವಿಟ್ಟು ಅದನ್ನು ಬಿಡಿ. ನೆಕ್ಸ್ಟು, ಈಗ ಯಾವುದೋ ಒಂದು ಕಂಪ್ನಿ ಆಫರ್ ಸಿಕ್ತು ಆಫರ್ ಸಿಕ್ತು ಅಂತ ನಾನು ಆಗಲೇ ಹೇಳ್ತಾ ಇದ್ದೆ. ಈಗ ಒಬ್ಬ ನೀವು ಡೆವಲಪರ್ ಆಗಿರ್ತೀರಾ, ಡೆವಲಪ್ಮೆಂಟಲ್ಲಿ ಎಕ್ಸ್ಪರ್ಟ್ ಇರ್ತೀರಾ, ಅಥವಾ ಅಥವಾ ನಾಲೆಡ್ಜ್ ಇರುತ್ತೆ ಸಪೋರ್ಟಿಗೆ ಹೋಗಲಿಕ್ಕೆ. ಆ ಸಪೋರ್ಟಿಗೆ ಹೋಗ್ಲಿಕ್ಕಿಂತ ಮುಂಚೆ ದಯವಿಟ್ಟು ನಿಮ್ಮ ಸುತ್ತಮುತ್ತ ಸ್ವಲ್ಪ ಯಾರು ನಿಮ್ಮ ಸೀನಿಯರ್ಸು, ಅಣ್ಣಂದರು, ಕಾಲೇಜ್ ಸೀನಿಯರ್ಸು, ನೆಂಟರು, ಇಷ್ಟರು ಯಾರಿಗಾರ ಕೇಳಿ. ನಿಮ್ಮ ನೆಂಟರಿಗೆ ಕೇಳಬೇಕು, ಅವರಿಗೆ ಕೇಳಬೇಕು, ನಿಮ್ಮ ಕಾಲೇಜ್ ಸೀನಿಯರ್ಸು, ಲೆಕ್ಚರ್ಸು ಯಾರಿಗಾರ ಕೇಳಿ, ಒಂದು ಐದಾರು ಜನಕ್ಕೆ ಕೇಳಿ ಆಮೇಲೆ ಸೇರ್ಕೊಳ್ಳಿ. ಏನಕ್ಕೆ ಅಂದರೆ ನನಗೆ ಗೊತ್ತಿರೋ ಹಾಗೆ ಎಷ್ಟೋ ಜನ ಕೆಲ್ಸಕ್ಕೆ ಸೇರಿ ಇಂಟ್ರೆಸ್ಟ್ ಇಲ್ಲ ಅಂತ ಬಿಟ್ಟು ವಾಪಸ್ ಹೋಗಿ ಇನ್ನೊಂದು ಏನೋ ಕೆಲಸ, ಮತ್ತು ಅಲ್ಲೂ ಬಿಟ್ಟು ಇನ್ನೊಂದು, ಎಲ್ಲ ಕಡೆ ಅರ್ಧಂಬರ್ಧ. ಆ ಥರ ಮಾಡೋದ್ರ ಮೊದಲು ಈ ಉದಾಹರಣೆಗೆ ನಿಮಗೆ ಇಂಜಿನಿಯರಿಂಗ್ ಬ್ಯಾಕ್ಗ್ರೌಂಡ್ ಅವರಿಗೆ ಹೇಳ್ತೀನಿ. ಒಂದು ಪ್ರಾಜೆಕ್ಟಿಗೆ ಸೇರ್ತೀರಾ, ಡೆವಲಪ್ಮೆಂಟು ಕೆಲಸಕ್ಕೆ ಅಂತ ಸೇರ್ತೀರಾ, ಬಟ್ ನೀವು ಟೆಸ್ಟಿಂಗಲ್ಲಿ ಎಕ್ಸ್ಪರ್ಟ್ ಇರ್ತೀರ. ಸೊ ಆವಾಗ ಏನು ಮಾಡಬೇಕು, ಶಿಫ್ಟ್ ಆಗಲಿಕ್ಕೆ ಪರವಾಗಿಲ್ಲ, ಆಗುತ್ತೆ. ಅದೇ ನೀವು ಸಪೋರ್ಟ್ ಕೆಲಸಕ್ಕೆ ಸೇರಿ ಡೆವಲಪ್ಮೆಂಟ್ ಅಥವಾ ಟೆಸ್ಟಿಂಗಿಗೆ ಬರಬೇಕು ಅಂದರೆ, ಪ್ರಾಜೆಕ್ಟ್ ಸಾಫ್ಟ್ವೇರ್ ಡೆವಲಪ್ಮೆಂಟ್ ಟೆಸ್ಟಿಂಗಿಗೆ ಬರಬೇಕು ಆಗಲ್ಲ, ಇದು ಡಿಫಿಕಲ್ಟು. ಆ ರೋಲ್ ಚೇಂಜ್ ಮಾಡ್ತೀನಿ ಅಂತ ಹೊರಟರೂ ಕೂಡ ಮತ್ತೆ ಅಲ್ಲೇನು ನೀವು ಎಕ್ಸ್ಟ್ರಾ ಕೋರ್ಸು ಅದೇನೋ ವಿಚಿತ್ರವಾಗಿ ಇದೊಂಥರ ಕೊಂಕಣ ಸುತ್ತ ಮೈಲಾರಕ್ಕೆ ಹೋದಂಗೆ. ಅದು ಅದ್ರ ಬದಲಾಗಿ ಎಂಟ್ರಿ ಆಗುವಾಗಲೇ ಸ್ವಲ್ಪ ಅರ್ಲಿ ಸೆಲೆಬ್ರೇಷನ್ಗಿಂತ ಮುಂಚೆ ಸ್ವಲ್ಪ ಸೇಫ್ ಆಗಿರೋದನ್ನು ತೊಗೊಳ್ಳೋ ಥರ ಟ್ರೈ ಮಾಡ್ಕೊಳ್ಳಿ. ಕೇಳಿದ್ರೆ ಐದು ಜನ ಕೇಳಿದ್ರೆ ಐದಲ್ಲಿ ಮೂರು ಜನ ಹೇಳ್ದೇ ಇರ್ಬೋದು, ಇನ್ನಿಬ್ಬರಂತೂ ಹೇಳ್ತಾರೆ. ಇಬ್ಬರು ಹೇಳ್ದಿದ್ರು ಕೊನೆ ಪಕ್ಷ ಒಬ್ಬನಾರ ಹೇಳ್ತಾನೆ. ನೀವು ಟ್ರೈಯೇ ಮಾಡಲ್ಲ, ಬಾವಿ ಕಪ್ಪೆ ಥರ ಮನೇಲೇ ಕೂತ್ಕೊಂಡು ಯಾರಿಗೋ ಒಂದು ಇಬ್ರಿಗೆ ಫೋನ್ ಮಾಡಿದ ತಕ್ಷಣ ರೆಸ್ಪಾನ್ಸ್ ಮಾಡ್ತಾರೆ. ಅವ್ರಿಗೆ ಫೋನ್ ಮಾಡೋ ಮೆಥಡು ಕೂಡ ಹೆಂಗೆ ಅಂದರೆ, ಯಾವ ಟೈಮಲ್ಲಿ ಫೋನ್ ಮಾಡ್ತೀರಾ ನೀವು? ರಾತ್ರಿ ಹತ್ತು ಗಂಟೆ ಫೋನ್ ಮಾಡಿದ್ರೆ ಯಾರ ಹತ್ರ ಕೊಡ್ತಾರೆ, ಬೆಳಿಗ್ಗೆ ಹತ್ತು ಗಂಟೆ ಮಾಡೋರು ಯಾರ ಹತ್ರ ಕೊಡ್ತಾರೆ ನೋಡಬೇಕು. ಉದಾಹರಣೆಗೆ ಮಧ್ಯಾಹ್ನ ಮೂರು ಗಂಟೆ ಹಂಗೋ, ಅಥವಾ ಸಂಜೆ ಏಳು ಗಂಟೆ ಹಂಗೋ, ಅಥವಾ ಒಂಬತ್ತು ಗಂಟೆ ಹಂಗೋ. ಈಗ ಒಂದು ವರ್ಕಿಂಗ್ ಪ್ರೊಫೆಷನ್ ಇದ್ದರೆ, ಈಗ ಬೆಂಗಳೂರವನಿಗಾದರೆ ಸಂಜೆ ಏಳು ಗಂಟೆಗೆ ಮಾಡಿದ್ರು ಕೂಡ ಬಾಯಿ ಬಾಯಿಗೆ ಬಂದಂಗೆ ಬೈದಿಡ್ತಾನೆ, ಒಂಬತ್ತಕ್ಕೂ ಇರ್ಬೋದು. ಆವಾಗ ಏನು ಮಾಡಬೇಕು, ಸಂಡೇ ಟೈಮಲ್ಲಿ ಫೋನ್ ಮಾಡಬೇಕು. ಈ ಥರದನ್ನ ಅರ್ಥ ಮಾಡ್ಕೊಳ್ಳಿ, ಒಬ್ರಿಗೊಬ್ರು ಫಾಲೋ ಮಾಡ್ಕೊಳ್ಳೋದನ್ನು, ಅವ್ರ ಸಿಚುವೇಶನ್ ಅರ್ಥ ಮಾಡ್ಕೊಂಡ್ರೆ ಇದು ನಿಮಗೆ. ಆಮೇಲೆ ಪ್ರತಿ ದಿವಸ ಏನು ಸುತ್ತಮುತ್ತ ಇದಾಗುತ್ತೆ, ಪ್ರತಿ ದಿವಸ ನ್ಯೂಸ್ ಪೇಪರ್ ಓದಿ. ನಿಮಗೆ ಇಂಗ್ಲೀಷ್ ಬರ್ತಾ ಇಲ್ವಾ, ಕನ್ನಡನೇ ಓದಿ. ಮೊದಲು ಫಸ್ಟು ಬೇಸಿಕ್ ನಾಲೆಡ್ಜ್ ಅದನ್ನು ಬೆಳೆಸ್ಕೊಳ್ಳಿ, ಆಯಿತಾ? ಆಮೇಲೆ ಯಾವುದೋ ಒಂದು ಸಿಕ್ತು, ಓಕೆ, ಒಂದು ಸಮಾಧಾನ ಆಗೋ ಥರ ಕೆಲಸ ಸಿಕ್ತು, ಸೇರ್ಕೊಳ್ಳಿ, ಆಯಿತಾ? ನಿಮಗೆ ಓಕೆ ಅಂತ ಅನ್ಸಿದ್ರೆ ಸೇರ್ಕೊಳ್ಳಿ. ಇಲ್ಲಿ ಏನು ಬಾಂಡು ಅದು ಇದು ಅಂತ ಇದೆ. ಇವನ್ ಪ್ರತಿಯೊಂದು T C S, Wipro, Infosys ಎಲ್ಲ ಕಡೆಯೂ ಇದೆ. ಇದೇ ನಾರಾಯಣ ಮೂರ್ತಿ ಅವ್ರು ಏನು ಹೇಳ್ತಿದ್ರು, ಎಕ್ಸ್ಟ್ರಾ ಕೋಚಿಂಗ್ ಕ್ಲಾಸ್ ಬೇಡ ಅಂತ ಹೇಳ್ತಾರೆ. But still T C S, Infosys ಕಂಪ್ನಿನಲ್ಲೇ extra coaching ಕೊಡ್ತಾರೆ. ಅದು ಏನಕ್ಕೆ ಅಂತಂದರೆ ಇರೋ ನಾಲೆಡ್ಜನ್ನು ಬೆಳೆಸಲಿಕ್ಕೆ ಅದು ಆ ಥರ ಅವಶ್ಯಕತೆ. ಇದೊಂಥರ ಹೆಂಗೆ ಒಂದು ಬೆಟ್ಟ ಹತ್ತಿದ್ರೆ ಇನ್ನೊಂದು ಬೆಟ್ಟ ಹತ್ತೋದಕ್ಕೆ, ಹತ್ತಡಿದ ಹತ್ತಿ ಸಾರಿ ಒಂದು ಕಿಲೋಮೀಟ್ರ್ ಹತ್ತಿರೋನಿಗೆ ಎರಡು ಕಿಲೋಮೀಟ್ರ್ ಹತ್ತೋದಕ್ಕೆ ಏನು ಮಾಡಬೇಕು ಎಕ್ಸ್ಟ್ರಾ, ಅದನ್ನು ಕಂಪ್ನೀಲಿ ಕೊಡ್ತಾ ಹೋಗ್ತಾರೆ. ಅಂಥದ್ದನ್ನು ಮಾಡಿದ್ರೆ ಓಕೆ. ಅದು ನೀವು ಫ್ರೆಷರ್ ಲೆವೆಲಲ್ಲೇ ಮಾಡೋಕ್ಕೋದ್ರೆ ಗೊತ್ತಾಗಲ್ಲ ನಿಮಗೆ, ಅನ್ನೆಸರಿ ಟೈಮ್ ವೇಸ್ಟ್ ಆಗುತ್ತೆ. ಈಗ ನೆಕ್ಸ್ಟು ಈ ಕಂಪ್ನಿಗಳಲ್ಲಿ ಬಾಂಡ್ ಅಂತ ಇರುತ್ತೆ. ಆಲ್ಮೋಸ್ಟ್ ಎಲ್ಲ ಕಂಪ್ನಿಗಳು ಕೂಡ T C S, Wipro, Infosys ಎಲ್ಲವೂ ಕೂಡ ಫ್ರೆಷರಾಗಿ ಸೇರಿದ್ರೆ ಎರಡು ವರ್ಷ ಬಾಂಡ್, ಎರಡು ವರ್ಷ ಬಾಂಡ್. ಇದರ ಅರ್ಥ ಏನು ಅಂದರೆ ಎರಡು ವರ್ಷಕ್ಕಿಂತ ಮುಂಚೆ ಬಿಟ್ಟರೆ ನಿಮ್ಮನ್ನೇನು ಅರೆಸ್ಟ್ ಮಾಡಲ್ಲ ಅಥವಾ ಮತ್ತೊಂದು ಮಾಡಲ್ಲ. ಈಗ ಆ ಕಂಪನಿನಲ್ಲಿ ಒಂದು ಕೆಲಸ ಸ್ಟಾರ್ಟ್ ಆದಾಗ ಸಡನ್ನಾಗಿ ಮಧ್ಯದಲ್ಲಿ ಬಿಟ್ಟರೆ ಅವ್ರಿಗೆ ತೊಂದರೆ ಆಗುತ್ತೆ, ಲಾಸು. ಅದಕ್ಕೇನು ಮಾಡಬೇಕು, ನೀವು ಅವ್ರಿಗೆ ಕನ್ವೆ ಮಾಡಬೇಕು, ನೋಡಿ ಸರ್ ನಾನು ಈಗ ಬಿಡ್ತಾ ಇದ್ದೀನಿ. ಫಾರ್ ಎಕ್ಸಾಂಪಲ್ ನೀವು ಸೇರಿರ್ತೀರ, ನಾಳೆ ಟೀಚಿಂಗ್ ಕೆಲಸ ಕೆಲಸ ಸಿಕ್ತು, ಆವಾಗ ಬಿಟ್ಟು ಹೋಗ್ತಾ ಇರುವಾಗ ಕರೆಕ್ಟ್ ಪ್ರಾಪ ಪ್ರಾಪರಾಗಿ ಕನ್ವೆ ಮಾಡಿದ್ರೆ ಅರ್ಥ ಮಾಡ್ಕೊಂಡು ಅವರೇ ರಿಲೀಸ್ ಕೊಡ್ತಾರೆ ಒಂದು. ಎರಡನೇದು, ಯಾವುದೋ ಒಂದು ಕಿತ್ತೋದು ಕಂಪ್ನಿ, ಯಾರೋ ಒಬ್ರು ಜಗಳ ಆಯಿತು, ಏನೋ ಒಂದು ಮತ್ತೊಂದು ಆಯಿತು, ನೀವು ಬಿಟ್ಟರು ಕೂಡ ಏನೂ ತೊಂದರೆ ಇಲ್ಲ. ಅಲ್ಲಾಗೋ ಲಾಸ್ ಏನು ಅಂದರೆ ಆ ಕಂಪನಿಯಿಂದ ನಿಮಗೆ ಯಾವುದೇ ರೀತಿ ಎಕ್ಸ್ಪೀರಿಯನ್ಸ್ ಲೆಟ್ರು ಸಿಗಲ್ಲ ಅಷ್ಟೇ. ಅದು ಆಮೇಲೆ ಮತ್ತೆ ವಾಪಸ್ ಆ ಕಂಪ್ನಿ ಸೇರೋಕ್ಕಾಗಲ್ಲ, ಇದಿಷ್ಟೇ. ಆ ಕಂಪ್ನಿ ಸೇರ್ಲೂಬೋದು, ಈಗ ಈಗ ಎಲ್ಲರೂ ಇದು ಮಾಡ್ತಾ ಇದ್ದಾರೆ, ಓಕೆ, ಒಟ್ಟು ಅದು ಎರಡೂ ಆಗಲ್ಲ ಅಂತ ಅಂದ್ಕೊಳ್ಳಿ. ಇದಿಷ್ಟು ಬಿಟ್ಟರೆ ಈ ಬಾಂಡ್ ಅನ್ನೋದಕ್ಕೆ ಬೇರೆ ಯಾವುದೇ ರೀತಿ ಕಾನ್ಸೆಪ್ಟ್ ಇಲ್ಲ. ಈವನ್ ಮಾರ್ಕ್ಸ್ ಕಾರ್ಡ್ ಕೆಲವು ಕಡೆ ಕಿತ್ಕೊಂಡು ಇಟ್ಕೊಳ್ತಿದ್ದಾರೆ. ಆ ಕಿತ್ಕೊಂಡು ಇಟ್ಕೊಂಡಿರೋ ಇದಕ್ಕೆ ಅದಕ್ಕೂ ಆಲ್ಟರ್ನೇಟ್ ರೂಟ್ ಇದೆ. ನೀವು ಇವತ್ತು ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಯೂನಿವರ್ಸಿಟಿಗೆ ಹೋದರೆ ಸಾಕು, ನಿಮ್ಮ ಮಾರ್ಕ್ಸ್ ಕಾರ್ಡ್ ನಿಮಗೆ ಕೊಡ್ತಾರೆ. ಬೇರೆದು ಪ್ರಾಬಬ್ಲಿ ಒಂದು ಇಪ್ಪತ್ತು ಸಾವಿರ ರೂಪಾಯಿ ಎಕ್ಸ್ಟ್ರಾ ಖರ್ಚಾಗ್ಬೋದು. ನೀವು ಅಲ್ಲಿ ನಾಯಿ ಥರ ಜೀವನ ಪೂರ್ತಿ ಸಾಯ್ತೀನಿ ಆ ರೂಟಲ್ಲಿಗಿಂತ ಇದು ಆಲ್ಟರ್ನೇಟಿವ್ ವೇ ಇದೆ. ಓಕೆ, ಇಲ್ಲಿ ಕಂಪನಿ ಬ್ಲಾಕ್ ಲಿಸ್ಟು ಅದು ಇದು ಅಂತೆಲ್ಲ ಇದೆಯಲ್ಲ, ಇದೆಲ್ಲ ಸುಳ್ಳು ಬುಕಾಳಿ. ಈಗ ಗೊತ್ತಿಲ್ಲದೆ ಇರೋ ಅರ್ಧಂಬರ್ಧಗಳು ಸುಮ್ಮನೆ ತಲೆ ಹುಳ ಬಿಡ್ತಾರೆ. ಎನ್ ಎಸ್ ಆರ್ ಅಂತಿದೆ, ನ್ಯಾಷನಲ್ ಸ್ಕಿಲ್ಸ್ ರಿಜಿಸ್ಟ್ರಿ ಅಂತ. ಅದು ಎನ್ ಎಸ್ ಆರ್ ಅನ್ನೋದು ನಾವು ನ್ಯಾಷನಲ್ ಸ್ಕಿಲ್ಸ್ ರಿಜಿಸ್ಟ್ರಿ ಅಂತ ಅದೆಲ್ಲ ಕಂಪ್ನಿಯವ್ರೇನು ಫಾಲೋ ಮಾಡಲ್ಲ. ಅದು ಒಂದೊಂದು ಕಂಪ್ನಿ ಒಂದೊಂದು ಥರ ಇದೆ. ಆಧಾರ್ ಕಾರ್ಡ್ ಥರ ಎಲ್ಲದೂ ಏನು ಲಿಂಕ್ ಏನಿಲ್ಲ, ಓಕೆನಾ? ಅಷ್ಟೊಂದು ಹುಳ ಬಿಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಬಟ್ ಸೊ ಅದು ಅಭ್ಯಾಸ ಮಾಡ್ಕೊಂಬಿಡಿ, ಇದು ಲಾಸ್ಟ್ ಆಪ್ಷನ್ ನಾನು ಹೇಳ್ತಾ ಇರೋದು, ಓಕೆನಾ? ನೆಕ್ಸ್ಟು ಈ ಕನ್ಸಲ್ಟೆನ್ ಕೆಲಸ ಸಿಕ್ಕಿಲ್ಲ ಅಂತಂದಾಗ ಮತ್ತೆ ಸಿಕ್ಕ ಸಿಕ್ಕಿದ ಕನ್ಸಲ್ಟೆನ್ಸಿಗಳಿಗೆಲ್ಲ ಹೋಗಿ, ನಾವಿದ್ದಂಥ ಟೈಮಲ್ಲಿ ಅವಾಗ ಐನೂರು ರೂಪಾಯಿ, ಸಾವಿರ ರೂಪಾಯಿ, ಮುನ್ನೂರು ರೂಪಾಯಿ ಎಲ್ಲ ಇರ್ತಿತ್ತು. ಅವ್ರೊಂಥರ ಹೆಂಗಾಗಿದ್ದಾರೆ, ಸಿಕ್ಕ ಸಿಕ್ತವ್ರ ಹತ್ರ ಈಗ ಒಂಥರ ಯಾರು ಸಿಕ್ಕರು ಅವ್ರ ಹತ್ರ ಎಷ್ಟು ದುಡ್ಡು ಸಿಗುತ್ತೆ ಅಷ್ಟು ದುಡ್ಡು ಕಿತ್ಕೊಳ್ಳೋ ಅಂಥ ಬ್ರೋಕರ್ಗಳಿದ್ದಂಗೆ ಅವರು. ಬ್ರೋಕರೇ, ಬೇರೇನಿಲ್ಲ. ದಯವಿಟ್ಟು ಅವರು they are completely running on poor blood money ಅಂತ ಹೇಳಿದ್ರೆ ತಪ್ಪಿಲ್ಲ. ಬಡವರ ರಕ್ತ ತೀ ಹೀರ್ಕೊಂಡೇ ಬದುಕಿರೋ ಅಂಥವ್ರು. ಅದಕ್ಕೆ ದಯವಿಟ್ಟು ಅವ್ರ ಹಿಂದೆ ಹೋಗಬೇಡಿ. ನಿಮ್ಮ ಸರ್ಕಲ್ಗಳಲ್ಲಿ ಹುಡುಕಿ ನಿಮ್ಮ ಅಲ್ಲಿಗೆ ಹೋಗಿ ದುಡ್ಡು ವೇಸ್ಟ್ ಮಾಡೋದ್ರ ಬದಲಾಗಿ ಸ್ವಲ್ಪ ಕಷ್ಟಪಟ್ಟು ನಿಮ್ಮ ನೆಟ್ವರ್ಕನ್ನು ಬೆಳೆಸ್ಕೊಳ್ಳಿ. ಜನ ನೆಂಟರಿರ್ಬೋದು, ಫ್ರೆಂಡ್ಸ್ ಇರ್ಬೋದು, ಸೀನಿಯರ್ಸ್ ಇರ್ಬೋದು, ಜೂನಿಯರ್ಸ್ ಇರ್ಬೋದು, ಬ್ಯಾಚ್ಮೇಟ್ಸ್ ಇರ್ಬೋದು, ಯಾರ ಕಡೆಯಿಂದ ಬೇಕಾದ್ರೆ ಸಿಗ್ಬೋದು, ಓಕೆನಾ? ಒಂದು ಬಸ್ಸಲ್ಲಿ ಹೋಗ್ತಾ ಇರುವಾಗಲೂ ಕೂಡ ನೀವು ಜನಗಳ ಜೊತೆ ಬೇರೆ ರೀತಿ, ನೀವು ಬರೀ ಕೆಲಸದ್ದು ಅಂತ ಸ್ವಾರ್ಥಕ್ಕೆ ಅಂತಲ್ಲ, ಅವರಿಗೂ ನಿಮ್ಮಿಂದ ಹೆಲ್ಪ್ ಆಗ್ಬೋದು, ನಿಮಗೂ ಅವರಿಂದ ಹೆಲ್ಪ್ ಆಗ್ಬೋದು. ನಿಮ್ಮ ಕಣ್ಣನ್ನು ಓಪನ್ ಮಾಡಿ, ನಿಮ್ಮ ಕಣ್ಣು ನಿಮ್ಮ ಮೈಂಡ್ ಮನಸ್ಸನ್ನು ಓಪನ್ ಮಾಡಿದ್ರೆ ಮಾತ್ರ, ನೀವು ಓಪನ್ ಅಪ್ ಆದರೆ ಮಾತ್ರ ಎಲ್ಲದೂ ಕೂಡ ಅರ್ಥ ಆಗ್ಲಿಕ್ಕೆ ಸಾಧ್ಯ.
ಆಮೇಲೆ ಕಾಂಪಿಟೇಟಿವ್ ಎಕ್ಸಾಮ್ಸ್ ಅಂತ ಕೆಲವ್ರದ್ದು, ಇದು ಪ್ರಾಬಲಿ ಮೂರನೇ ದಾರಿ. ಇದು ಕಾಂಪಿಟೇಟಿವ್ ಎಕ್ಸಾಮ್ ಕಾಂ ಅನ್ನೋ ಅನ್ನೋದು ತುಂಬ ಜನ ಸಿಕ್ಕ ಸಿಕ್ತವರೆಲ್ಲ ಸೇರ್ತಿದ್ದಾರೆ. ನಿ ಇದು ನನಗೆ ಸಜೆಷನ್ನಿಗೆ, ನಿಮಗೆ ಕಂಪ್ಲೀಟ್ಲಿ ಇಂಟ್ರೆಸ್ಟ್ ಇದೆಯಾ, ಆಮೇಲೆ ನಿಮಗೆ ಕೆಪಾಸಿಟಿ ಇದೆಯಾ, ಇದು ಎರಡು ಜೊತೆಯಲ್ಲಿ ನಿಮ್ಮ ಫ್ಯಾಮಿಲಿ ಒಂದು ಎರಡು ವರ್ಷ ನಿಮ್ಮಿಂದ ಒಂದು ರೂಪಾಯಿ ಸಂಪಾದನೆ ಬರಲಿಲ್ಲ ಅಂದರೆ ತಡ್ಕೊಳ್ಳೋ ಶಕ್ತಿ ಇದೆಯಾ ನಿಮ್ಮ ಫ್ಯಾಮಿಲಿಗೆ, ಅದು ಇದು ಮೂರಕ್ಕೂ ನೀವು ರೆಡಿ ಇದ್ದೀರಾ ಅಂದರೆ ಈ ದಾರಿ ತೊಗೊಳ್ಳಿ. ಇಲ್ಲ ಈ ಮೂರರಲ್ಲಿ ಯಾವುದೇ ಒಂದಿಲ್ಲ ಅಂದರೂ ಕೂಡ ದಯವಿಟ್ಟು ಬೇಡ. ನೀವು ಬುದ್ಧಿವಂತಿಕೆ ಇದ್ದು ಇಂಟ್ರೆಸ್ಟು ಇದ್ದು ಬಟ್ ನಿಮ್ಮ ಫ್ಯಾಮಿಲಿ ತಡ್ಕೊಳ್ತಾ ಇಲ್ಲ ಅಂದರೆ ದಯವಿಟ್ಟು ಈ ದಾರಿ ತಗೊಳಕ್ಕೆ ಹೋಗ್ಬೇಡಿ, ಆಯಿತಾ? ಆಮೇ ಇವೆರಡು ಈ ಉದಾಹರಣೆ ನೀವು ಎಕ್ಸ್ಟ್ರಾ ಬುದ್ಧಿವಂತಿಕೆ ಇದ್ದೀರಾ, ಆವಾಗ ಬೇಕಾದ್ರೆ ಒಂದು ಕೆಲಸ ಸೇರಿಕೊಂಡು ಪ್ಯಾರಲೆಲ್ಲ ಪ್ರಾಕ್ಟೀಸ್ ಮಾಡಿದ್ರೆ ಆಗ್ಬೋದು. ಎಕ್ಸ್ಟ್ರಾ ಬುದ್ಧಿವಂತಿಕೆ ಇದ್ದರೆ ಮಾತ್ರ, ನಾನು ಆಗಲೇ ಹೇಳ್ದಾಗೆ ಸಲ್ಮಾನ್ ಖಾನು, ಶಾರುಖ್ ಖಾನು, ಹೃತಿಕ್ ರೋಷನ್ ಥರ ಇದ್ದರೆ ಮಾತ್ರ ಒಂದು ಟ್ರ್ಯಾಕಿಂದ ಇನ್ನೊಂದು ಟ್ರ್ಯಾಕಿಗೆ ಹೋಗೋದು. ಈ ಪ್ಯಾರಲಲ್ ಜಾಬು, ಮೂನ್ ಲೈಟಿಂಗ್ ಅಂತೆಲ್ಲ ಇದೆಯಲ್ಲ, ಇದು ಅಷ್ಟು ಸುಲಭ ಅಲ್ಲ. ಇದು ಅಲ್ಲೂ ಗೆಲ್ಲಲ್ಲ, ಇಲ್ಲೂ ಗೆಲ್ಲಲ್ಲ, ಇಲ್ಲೂ ಸ ಇಲ್ಲಿ ಸಲ್ಲದವ ಎಲ್ಲೂ ಸಲ್ಲ ಅಂತ ಹೇಳಿಲ್ವೇ, ಆಯಿತಾ? ಇದು ಎಸ್ಪೆಷಲಿ ಕಾಂಪಿಟೇಟಿವ್ ಎಕ್ಸಾಮ್ಸ್. ಯಾಕೆಂದರೆ ಸುತ್ತಮುತ್ತ ನೋಡ್ತಾ ಇದ್ದೀವಿ ಎಷ್ಟೋ ಜನ ಹತ್ತತ್ರ ಆರು ಏಳು ವರ್ಷಗಟ್ಟಲೆ ಇದು ಮಾಡ್ತಾಯಿದ್ದಾರೆ. ಇನ್ನು ನಾವೀಗ ಟ್ವೆಲ್ತ್ ಫೈಲ್ ಅಂತ ರೀಸೆಂಟಾಗಿ ಒಂದು I A S ಅವ್ರದ್ದು ಎಂಥ ಶರ್ಮಾ ಅಂತ ಮರ್ತೋಯ್ತು ಹೆಸರು, ಅವ್ರದ್ದು ಒಂದು ಫಿಲಮ್ ಬಂತು. ಆ ಫಿಲ್ಮಲ್ಲಿರೋದು ರೀಸ್ಟಾರ್ಟ್ ಅಂತ. ಅವರು completely focused, family is also okay, ಓಕೆನಾ, ಕೆಪಾಸಿಟಿನೂ ಇದೆ, ಬುದ್ಧಿವಂತಿಕೆ, ಇದು ಮೂರು ಇರೋದಕ್ಕೆ ಅವನು ಟ್ರೈ ಮಾಡ್ತಾನೆ. ಅವನಲ್ಲಿರೋ ಬುದ್ಧಿವಂತಿಕೆ ನಾವು ಸ್ಕೂಲಲ್ಲಿ ಯಾರೋ ಗುರುತಿಸಿರ್ತಾರೆ, ಒಬ್ಬ ಪೊಲೀಸೋ ಯಾರೋ ಡಿ ಸಿನೋ ಯಾರೋ ಒಬ್ಬರು ಮರ್ತೋಗಿದೆ ನನಗೆ, ಇನ್ಸ್ಪೆಕ್ಟರ್ ಯಾರೋ ಒಬ್ಬರು, ಆ ಥರ ಹಂಗೆ ಇದ್ದಂಥ ಟೈಮಲ್ಲಿ ಮಾಡಿದ್ರೆ ತಪ್ಪಿಲ್ಲ. ಅದನ್ನು ಬಿಟ್ಬಿಟ್ಟು ನಾನು ಆರಕ್ಕೂ ಇಲ್ಲ ಮೂರಕ್ಕೂ ಇಲ್ಲ, ಕೆಲವರು ಎಷ್ಟೋ ಜನ ನೋಡಿ ಟೆಂತ್ ಆಗುತ್ತೆ, ಟೆಂತ್ ಆದಮೇಲೆ ಟ್ವೆಲ್ತ್, ಅದು ಒಂದು ಸುಮ್ಮನೆ ಒಂದು ನೆಪಕ್ಕೆ, ಅದಾದಮೇಲೆ ನಾನು ಡಿಗ್ರೀಲಿ ಮಾಡ್ತೀನಿ ಅಂತ, ಡಿಗ್ರಿಲೂ ಅರ್ಧ ಆರಕ್ಕೂ ಇಲ್ಲ ಮೂರಕ್ಕೂ ಇಲ್ಲ, ಮತ್ತು ಮಾಸ್ಟರ್ ಡಿಗ್ರಿ ಅದೂ ಇಲ್ಲ, ಮತ್ತು ಪಿ ಎಚ್ ಡಿ ಅಂತ ಬೇರೆ. ಇವತ್ತು ಯೂನಿವರ್ಸಿಟಿಗಳು ಹೆಂಗಾಗಿದೆ ಅಂದರೆ ತರಕಾರಿಗಿಂತ ಸುಲಭವಾಗಿ ಪಿ ಎಚ್ ಡಿ ಡಿಗ್ರಿ ಕೊಡೋ ಥರ ಆಗ್ಬಿಟ್ಟಿದ್ದಾರೆ. ಹಾಗಾಗಿ ಅದನ್ನು ಹಿಡ್ಕೊಂಡು ನಿಮಗೆ ಏನೂ ಉಪಯೋಗ ಇಲ್ಲ, ಓಕೆನಾ? ಸೊ ಇದು ಮೂರು ದಾರಿಗಳು ಯೂಶ್ವಲಿ ಒಂದು ಕ್ಯಾಂಪಸ್ಸು ಅಥವಾ ಇನ್ನೊಂದು ಆಫ್ ಕ್ಯಾಂಪಸ್. ಆಫ್ ಕ್ಯಾಂಪಸ್ಸು ಬೇಕಾದಷ್ಟು ಆಗುತ್ತೆ, ಓಕೆನಾ? ಬಟ್ ವ್ಯತ್ಯಾಸ ಏನಂದರೆ ಕಾಲೇಜಲ್ಲಿ ವೆರಿ ಈಸಿ ಫ್ರೂಟು. ಆಫ್ ಕ್ಯಾಂಪಸ್ಸಿಗೆ ಹೋದಾಗ ಏನಾಗುತ್ತೆ, ನೀವು ಸ್ವಲ್ಪ ಅಲ್ಲಿ ಹೊಡೆದಾಟ ಜಾಸ್ತಿ. ಹೊಡೆದಾಟ ಇನ್ the sense, ಇಲ್ಲಿ ಕಾಲೇಜಲ್ಲಿ ಹಬ್ಬಬ್ಬ ಅನ್ನೋ ಒಂದು ಐನೂರು ಜನ ಇರ್ತಾರೆ, ಅಲ್ಲಿ ಹೋದಾಗ ಏನಾಗುತ್ತೆ ಐದು ಸಾವಿರ ಜನ ಇರ್ತಾರೆ, ಹತ್ತು ಸಾವಿರ ಜನ ಇರ್ತಾರೆ. ಅದು ನೋಡಿ ಭಯ ಬೀಳಿದ್ರೆ ಆಗಲ್ಲ. ಕಾಲೇಜಲ್ಲಿದ್ದಾಗ ಮನೆ ಊಟನೋ ಹಾಸ್ಟ್ಲು ಊಟನೋ ಹೊಟ್ಟೆ ತುಂಬ ಊಟ, ಅಲ್ಲಿ ಹಂಗಲ್ಲ. ನೀವು ಬೆಳಿಗ್ಗೆ ಹೋದರೆ ನೀವು ಸಂಜೆ ತನಕ ಒಂದು ಲೋಟ ನೀರು ಸಿಗದಿರೋ ಸಿಚುವೇಷನು ಇದೆ ಆಫ್ ಕ್ಯಾಂಪಸ್ಸಲ್ಲಿ. ಸೊ ಬಟ್ ಅದಕ್ಕೆ ರೆಡಿ ಇರಬೇಕು. ನಮ್ಗೆ ಇಲ್ಲ ಆಗಿಲ್ಲ ಅಂದಾಗ ಅದು ನೀವು ಲಕ್ ಅಂದ್ಕೊಳ್ತಿರೋ, ಬ್ಯಾಡ್ ಲಕ್ಕು, ಬುದ್ಧ ಅಡ್ಡ ಅಂತನೋ ಅದು ಏನು ಅಂದ್ಕೊಂಡ್ರೆ ತಪ್ಪಿಲ್ಲ. ನೀವು ಗೆಲ್ಲಬೇಕು ಅಂದಾಗ ನೀವು ಓಡಲೇಬೇಕು, ಓಕೆನಾ? ಸೊ ಅದು ಅದು ಬಿಟ್ಟರೆ ನಿಮ್ಮದು ನೆಕ್ಸ್ಟು ಆಮೇಲೆ ಏನು ಹೇಳ್ತಾರಲ್ಲ, ಕೋರ್ಸ್ ಬದಲಾಗಿ ನೀವು ಸ್ವಂತ ಓದ್ಕೊಳ್ಳೋ ಅಂಥದ್ದು, ಅದು ಕನ್ಸಲ್ಟೇಷನ್ನು, ಈ ಕೋಚಿಂಗ್ ಕ್ಲಾಸ್ ಇವನ್ ದಯವಿಟ್ಟು ಸೇರೋಕ್ಕೆ ಹೋಗ್ಬೇಡಿ. ಅದು ಅಪ್ಗ್ರೇಡಿಂಗ್ ಅದು ಆಮೇಲೆ ನೀವು ಯೂಟ್ಯೂಬು ಇದೇ ಬೇಕಾದಷ್ಟು ಮೆಟೀರಿಯಲ್ಸ್ ಇದೆ, ಅಲ್ಲೇ ಎಲ್ಲ ಥರದ್ದು ಸಿಗುತ್ತೆ. ಲಾಸ್ಟ್ ಆಪ್ಷನು ಕಾಂಪಿಟೇಟಿವ್ ಎಕ್ಸಾಮ್ಸು ಅದು ಹೇಳಿದ್ನಲ್ಲ. ಮತ್ತು ನಿಮ್ಮ ಫ್ಯಾಮಿಲಿ ಕೆಪಾಸಿಟಿ, ನಿಮ್ಮ ಬುದ್ಧಿವಂತಿಕೆ, ನಿಮಗೆ ಇಂಟ್ರೆಸ್ಟು, ಇವು ಮೂರು ಇರಬೇಕು. ಇವು ಮೂರಲ್ಲಿ ಒಂದು ಕಮ್ಮಿ ಆದರೂ ಕಷ್ಟನೇ. ಓಕೆ, ಇದನ್ನು ಮತ್ತೆ ಎಲ್ಲವನ್ನೂ ಕೂಡ ಒಟ್ಟೊಟ್ಟಿಗೆ ಮಾಡ್ತೀನಿ ಪ್ಯಾರಲಲ್ ಜಾಬ್ಸ್, ದಯವಿಟ್ಟು ಬೇಡ, ಅದು ದೊಡ್ಡ ತಪ್ಪದು, ಅದು ಎಲ್ಲೂ ನೆಟ್ಟಗಾಗಲ್ಲ. ನೀವು ಯಾವಾಗ ಎಕ್ಸ್ಪರ್ಟ್ ಇದ್ದೀರಾ, ತುಂಬ ಬ್ರಿಲಿಯಂಟ್ ಇದ್ದೀರಾ ಅಂದಾಗ ಮಾತ್ರ ಆ ಕೆಲಸ ಮಾಡಿ. ಓಕೆ, ಒಳ್ಳೆಯದಾಗಲಿ. ಆಮೇಲೆ ಲೈಫಲ್ಲಿ ಯಾವತ್ತೂ ಕೂಡ ನಂಬಿಕೆ ಕಳ್ಕೊಬೇಡಿ, ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇರಬೇಕು, ಬಟ್ ಸ್ಟುಪಿಡ್ ಬ್ಲೈಂಡ್ ಕಾನ್ಫಿಡೆನ್ಸ್ ಬೇಡ. ಈ ಅವು ಇವು ಮೂಢನಂಬಿಕೆಗಳು ಬೇಡ. ಟಾಸ್ ಹಾಕಿ ಅಂಚಿ ಮಿಂಚಿ ಈ ಜಾಬ್ ಆದರೆ ದೇ ಅದು ಇದು ಅಂಥೇಳಿ ಆ ಥರ ದಯವಿಟ್ಟು ಬಿಡಿ. ನಿಮ್ಮ ಮೇಲೆ ಹಾರ್ಡ್ ವರ್ಕ್ ಮೇಲೆ ಕರ್ಮಣ್ಯೇ ವಾದಿಕಾರಸ್ತೆ ನಾ ಫಲೇಶು ಅಂತ ಹೇಳಿಲ್ವೇ, ನಿಮ್ಮ ಕೆಲಸ ನೀವು ಕಷ್ಟಪಡಿ. ಇವತ್ತಾಗದಿರ್ಬೋದು, ಒಂದಕ್ಕಾಗಿಲ್ಲ ಎರಡಕ್ಕಾಗ್ಬೋದು, ಎರಡಕ್ಕಾಗಲಿಲ್ಲ ಮೂರಕ್ಕಾಗ್ಬೋದು. ಎಲ್ಲ ಪ್ರತಿಯೊಬ್ಬ ಸಕ್ಸಸ್ಸರು ಕೂಡ ತುಂಬ ಟೈಮ್ ತೊಗೊಂಡಿದ್ದಾರೆ, ಯಾರೂ ಇಮಿಡಿಯೇಟ್ ಸಕ್ಸಸ್ ಆಗಿಲ್ಲ. ಇಮಿಡಿಯೇಟ್ ಆದರೆ ಅದಕ್ಕೆ ಟೇಸ್ಟ್ ಇರಲ್ಲ. ಓಕೆ, ಒಳ್ಳೆಯದಾಗಲಿ, ಒಳ್ಳೇದು ಮಾಡಿ, ಕೀಪ್ ಟ್ರೈಯಿಂಗ್. ಒಂದಂತೂ ನಿಜ, ನಿಮಗೆ ನೀವೇ ಎಲ್ಲ. ಅಂದರೆ ನಿಮಗೆ ನೀವು ಪ್ರಿಪೇರ್ ಆಗೋದು, ನಿಮಗೆ ನೀವು ಸೆಲೆಕ್ಷನ್ನು, ನಿಮಗೆ ನೀವು ಡಿಸಿಷನ್ನು ಯಾವಾಗಲೂ ನೀವೇ. ನೀವು ಬೇರೆಯವ್ರನ್ನ ಹೇಳೋ ಸಜೆಷನ್ಸು, ಇನ್ಪುಟ್ಸು ಎಲ್ಲದೂ ತೊಗೊಳ್ಬೇಕು. ನೀವು ಯಾವ್ದು ಸರಿ, ಯಾವ್ದು ತಪ್ಪು, ನನಗೆ ಯಾವ್ದು ಸೂಟ್ ಆಗುತ್ತೆ, ನನಗೆ ಯಾವ್ದು ಆಗಲ್ಲ, ನನ್ನ ಕೆಪಾಸಿಟಿ ಯಾವುದು, ಇದು ನೀವೇ ಐಡೆಂಟಿಫೈ ಮಾಡ್ಕೊಂಡು ನೀವೇ ಇದು ಮಾಡ್ಕೊಳ್ಬೇಕು. ಪ್ರಿಪ್ರೇಷನ್ ನೀವೇ ಮಾಡಬೇಕು. ಇಲ್ಲ ಅಂದರೆ ಈಗ ಮಾಮೂಲಿ ಗೊತ್ತಲ್ಲ, ರಾಜಕಾರಣಿಗಳು ತುಂಬ ಆಗರ್ಭ ಶ್ರೀಮಂತರುಗಳು ಏನಿರ್ತಾರೆ, ಇನ್ಫ್ಲೂಯೆನ್ಸ್ ಯೂಸ್ ಮಾಡಿಕೊಂಡು ಅವರು ಈವನ್ ಪ್ರೈವೇಟ್ ಕಂಪ್ನಿಗಳಲ್ಲೂ ಕೂಡ ಅವ್ರ ಇನ್ಫ್ಲೂಯೆನ್ಸ್ ಎಲ್ಲ ನಡೀತಾ ಇದೆ, ನೋ ಡೌಟ್, ಅದರಲ್ಲೇನು ಮುಚ್ಚುಮರೆ ಇಲ್ಲ. ಅವರುಗಳಿಗೋಸ್ಕರ ನೀವು ತಲೆ ಕೆಡಿಸ್ಕೊಂಡು ಕೆಡಿಸ್ಕೊಂಡು ನಿಮ್ಮದು ಹಾಳು ಮಾಡ್ಕೊಳಕ್ಕೆ ಹೋಗಬೇಡಿ. ನಿಯತ್ತಿಂದ ಹೋಗೋದಕ್ಕೆ ಪ್ರಯತ್ನ ಪಡಿ. ಒಳ್ಳೆಯವರಿಗಷ್ಟೇ ನಾವೇನೋ ಸಜೆಷನ್ ಮಾಡ್ಲಿಕ್ಕೆ ಸಾಧ್ಯ. ಆ ಥರ ಹೋಗೋರಿಗೆ there is no rule, no rule for rulers ಅಂತಾರಲ್ಲ, ಹಂಗೆ ಅವರೆಲ್ಲ they they are king farmers ಆ ಥರ. ಸೊ ಟೋಟಲಿ ನಿಮಗೆ ನೀವೇ ಪರಿಹಾರ, ನಿಮಗೆ ನೀವೇ ಎಲ್ಲ ಕಿಂಗು. ಸೊ ನೀವೇ ಕ್ಲೀನರು, ನೀವೇ ಕಿಂಗು. ಅದನ್ನು ನಿಮ್ಮ ಅದನ್ನು ತಲೆಯಲ್ಲಿ ಹಿಡ್ಕೊಂಡು ನೀವು ಎಲ್ಲದನ್ನು ವರ್ಕೌಟ್ ಮಾಡಿದ್ರೆ ಮಾತ್ರ ನೀವು ಕೆಲಸ ಆಗಲಿ ಅಥವಾ ಟ್ಯೂಷನ್ಸ್ ಆಗಲಿ ಯಾವ್ದು ಅವಶ್ಯಕತೆ ಸರಿಯಾಗಿ ತೊಗೊಳಕ್ಕೆ ಸಾಧ್ಯ. In case masters M S ಅಥವಾ P H D M tech ಈ ಥರ ಮಾಡ್ತೀವಿ ಅಂತಿದ್ದರೆ ಅದರ ಪರ್ಪಸ್ಸು ಕ್ಲಿಯರಾಗಿದ್ದು ಮಾತ್ರ ಮಾತ್ರ ಹೋಗಿ. ಅದನ್ನು probably last way further studies ಅಂತ ಏನು ಹೇಳ್ತೀವಿ ಅದು. ಇಲ್ಲ ಅಂದರೆ ದಯವಿಟ್ಟು ಹೋಗೋಕೆ ಹೋಗಬೇಡಿ. ಸುಮ್ಮನೆ ದುಡ್ಡು ದಂಡ, ಏನೋ ನಾಮಕಾವಸ್ಥೆ. ಎಷ್ಟೋ ಜನ ಏನಾಗ್ತಿದೆ ಇವತ್ತು ಮಾಸ್ಟರ್ ಡಿಗ್ರಿ ಮಾಡೋದು ಏನಕ್ಕೆ ಅಂದರೆ ಟೀಚಿಂಗ್ ಕೆಲಸ ಸಿಗುತ್ತೆ ಅನ್ನೋ ಕಾರಣಕ್ಕೆ. ಆ ಟೀಚಿಂಗ್ ಕೆಲಸ ಮತ್ತೆ ಇನ್ನೊಂದು ಯಾವುದೋ ಒಂದು ಕಾಲೇಜ್ ಡಿಪ್ಲೊಮೊ ಅಥವಾ ಇಂಜಿನಿಯರಿಂಗ್ ಕಾಲೇಜಲ್ಲಿ ಸಿಗುತ್ತೆ, ಅದು ನಾಮಕಾವಸ್ಥೆ. ಬಟ್ ವೆರಿ ಶೂರ್ ಅದು ಇನ್ನೊಂದು ಸ್ವಲ್ಪ ದಿವಸದಲ್ಲಿ ಅದು ಕೂಡ ಕಟೌಟ್ ಆಗುತ್ತೆ. ನೀವು ಅಪ್ಗ್ರೇಡ್ ಆಗಲಿಲ್ಲ ಅಂತಂದರೆ ನೋ ಯೂಸ್. ಎಮ್ ಟೆಕ್ ಆದ ತಕ್ಷಣ ನಿಮಗೆ ಕೆಲಸ ಅನ್ನೋದು ಎಷ್ಟೋ ಜನ ಇದೆ, ನನ್ನ ಬ್ಯಾಚ್ಮೇಟ್ಸ್ಗಳಲ್ಲೇ ಎಷ್ಟೋ ಜನ ಹೇಳಿದ್ದುಂಟು, ಕೇಳಿದ್ದುಂಟು, ಮಾಡಿದ್ದುಂಟು. ಬಟ್ ಅದರಿಂದ ನಿಜವಾಗ್ಲೂ ಏನು degree doesn't fulfil your life ಅಂತಾರಲ್ಲ ಹಾಗೆ ಮಾಸ್ಟರ್ ಡಿಗ್ರಿ ಆಗಲಿ ಅದು ಜಸ್ಟ್ ಮಿನಿಮಮ್ ಕ್ರೈಟೀರಿಯಾ. ಅದಿಲ್ಲದೇ ಇದ್ದರೂ ಕೂಡ ಅಚೀವ್ಮೆಂಟ್ಸಿಗೆ there are many ways. Please ಅರ್ಥ ಮಾಡ್ಕೊಳ್ಳಿ. ಒಳ್ಳೆಯದಾಗಲಿ.